ಹಾಯ್ ಸರ್, ನಮಸ್ತೆ.
ಹಾಂ ನಮಸ್ತೆ.
ಕಳೆದ ವಿಡಿಯೋದಲ್ಲಿ ತಾತ ಮಾತಾಡಿದ್ರು ಕೊಟ್ಟಿಗೆನಲ್ಲಿ.
ಹೌದು ಹೌದು
ಈಗ ಜಾತ್ರೆಗೆ ಸಾಕಷ್ಟು ಎತ್ತುಗಳನ್ನ ತಯಾರಿ ಮಾಡಿದೀವಿ.
ಹೌದು
ಇನ್ನೇನು ಜಾತ್ರೆ ಮುಂದಿನ ವಾರದಲ್ಲಿ ಶುರು ಆಗ್ತಾ ಇರೋದ್ರಿಂದ ಆ, ಜಾತ್ರೆಗೆ ತಯಾರಿ ಎತ್ತುಗಳದ್ದು ಈಗಾಗಲೇ ಶುರು ಆಗಿದೆ ಅಂತ ಹೇಳಿದ್ರು.
ಹೌದು ಹೌದು
ಆ, ನಮಗೂ ಕೂಡ ತುಂಬಾ ಖುಷಿ ಆಯ್ತು ಇಷ್ಟೊಂದ್ ಜೊತೆ ಎತ್ತುಗಳನ್ನ ಒಟ್ಟಾಗಿ ಇಲ್ಲಿ ನೋಡಿರೋಂಥದ್ದು.
ಹೌದು
ಆ, hallikar ತಳಿಯ ಪೋಷಕರು, ಆ, ಅಂದ್ರೆ ಹಳ್ಳಿಕಾರ್ನಲ್ಲಿ ಸಾಕಷ್ಟು ಹೆಸರು ಮಾಡಿದ್ದೀರಾ.
ಹೌದು. ಹ್ಞೂ
ಆ, ಹಳ್ಳಿಕಾರ್ನ ಉಳಿಸ್ಕೊಂಡ್ ಬೆಳೆಸ್ಕೊಂಡ್ ಬರ್ತಾ ಇರುವಂತಹ ಒಂದು ಕುಟುಂಬ. ಏನ್ ಹೇಳ್ತೀರಾ?
ಕಾಲದಿಂದ ನಡ್ಸ್ಕೊಂಡ್ ಬಂದಿದ್ದಾರೆ, ಅದನ್ನು ಬಿಡಬಾರ್ದು ಅಂತ ಮಾಡ್ಕೊಂಡು ಹೋಗ್ತಾ ಇದ್ದೀರಿ.
ಹಾ, ಓಕೆ. ಹ್ಮ್
ನಮ್ಮ ಪೀಳಿಗೆಗೂ ಇರುತ್ತೆ, ಮುಂದಿನ ಪೀಳಿಗೆಗೂ ಮಾಡಬೇಕು ಅಂತ ನಡ್ಸ್ಕೊಂಡು ಹೋಗ್ತಾ ಇದ್ದೀವಿ.
ಹ್ಮ್ ಏನ್ ಹೇಳ್ತೀರಾ ತಾತ?
ಹಾಂ ಹೌದು, ನಮ್ಮ ಮೊಮ್ಮಗ ಇಲ್ಲಿ ಕಾಚಕ ಅವ್ನು ಬಿಟ್ಟಿದ್ದೀವಿ, ಮಾಡ್ತಾನೆ.
ಹಾ,
ನನ್ಕಿನ್ನೂ ಜಾಸ್ತಿ ಮಾಡೋದು.
ನೆಕ್ಸ್ಟ್ ನಿಮ್ದು ಹಳ್ಳಿಕಾರ್ದ ಮುಂದುವರ್ಸ್ಕೊಂಡು ಹೋಗೋದು ನಿಮ್ಮ ಮೊಮ್ಮಗನೇನಾ?
ಹಾಂ, ನಮ್ಮ ಮೊಮ್ಮಗ
ಎಲ್ಲ ನೆಕ್ಸ್ಟ್ ನೋಡ್ಕೊಳ್ಳೋದು.
ನೆಕ್ಸ್ಟ್ ಎಲ್ಲ ಒಂದು
ನಿಮ್ಗೆ ಹೇಗೆ ಇಂಟ್ರೆಸ್ಟು,
ನಮ್ಮ.
ಮೇಡಮ್, ನಮ್ಮ ತಾತನ ನೋಡಿ ನಾವು ಅವ್ರ ಕಡೆ ಅವ್ರ ಅವರಿಂದ ಇನ್ಸ್ಪಿರೇಷನ್ ಆಗಿದ್ದು.
ಇನ್ಸ್ಪಿರೇಷನ್? ಹಾ, ಚಿಕ್ಕವರಿಂದನೂ ನಿಮ್ಗೆ hallikar ಮೇಲೆ ತುಂಬಾ ಪ್ರೀತಿ ಇತ್ತಾ?
ಹ್ಞೂ, ಹೌದು ಹೌದು,
ಹೌದೌದು, ಇತ್ತು ಇತ್ತು ಮೇಡಮ್.
ಓಕೆ,
ಇಲ್ಲ ಅಂದರೆ ಯಾರು ಬರೋದಕ್ಕಾಗಲ್ಲ, ಯಾರು ಮಾಡೋದಕ್ಕಾಗಲ್ಲ. ಚಿಕ್ಕ ವಯಸ್ಸಿಂದ ಇದ್ರೇ ನಾವು ಮಾಡೋದು.
ಮಾಡೋದಕ್ಕಾಗಲ್ಲ. ಅದೊಂದು ಪ್ರೀತಿ ಇದ್ರೇನೆ ಅದು ಕೆಲ್ಸದ ಮೇಲೆ ಒಂದು ಪ್ರೀತಿ ಇದ್ದಾಗನೇ ನಮ್ಗೆ ಅದ್ರೊಂದು ಸ್ಯಾಟಿಸ್ಫ್ಯಾಕ್ಷನ್ ಕೊಡೋದು, ಮತ್ತೆ ಯಶಸ್ಸು ಕೂಡ ಕೊಡೋದು.
ಹೌದು. ಹಾಂ, ಅದು ಹಾಂ ಬರೋದು. ಯಾರ್ಯಾರಿಗೋ ಏನಂದ್ರ ಮೇಲೆನೋ ಕ್ರೇಜ್ ಇದೆ, ನಮ್ಗೆ hallikar ಮೇಲೆ ಕ್ರೇಜ್ ಇದೆ ಅಷ್ಟೇ.
ಹಾ, ಕ್ರೇಜ್ ಇದೆ. ಹೌದು, ಖಂಡಿತವಾಗ್ಲೂ. ಆ ತಾತ, ಈಗ ಹ್ಮ್ hallikar ಎತ್ತುಗಳನ್ನ ಕೊಟ್ಟಿಗೆನಲ್ಲಿ ತೋರ್ಸಿದ್ರಿ.
ತೋರಿಸಿದ್ದೀನಿ.
ಈಗ ಒಂದೊಂದ್ ಜೊತೆ ಎತ್ತನೆ ನಮ್ಮ ವೀಕ್ಷಕರಿಗೆ ತೋರ್ಸ್ಬೇಕು.
ಹೌದು, ತೋರಿಸು.
ಎಷ್ಟ್ ಜೊತೆ ಎತ್ತುಗಳಿದೆ ಅಂತೆಲ್ಲ ಜಾತ್ರೆಗೆ ಬರ್ತಾರಲ್ವಾ ಈಗ ಎತ್ತುಗಳನ್ನ ನೋಡೋದಕ್ಕೆ, ಸೊ ಅವ್ರಿಗೆಲ್ಲ ಗೊತ್ತಾಗುತ್ತೆ ಯಾವ ರೀತಿ ಎತ್ತುಗಳಿದೆ ಅಂತ.
ಹೌದು, ಆಯಿತು, ತೋರಿಸು.
ಸೊ ತೋರ್ಸೋಣ,
ಹ್ಞೂ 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 ತೋರ್ಸು.
ಹೇಳ್ಬಿಡಿ ಇನ್ನೊಂದ್ಸಲ ಈ ವಿಡಿಯೋದಲ್ಲಿ ಜಾತ್ರೆಗೆ ಬನ್ನಿ ಎಲ್ಲರೂ ಅಂತ.
ಜ ಎಲ್ಲ ಬರ್ತಾರೆ, ನನ್ನ ಪ್ರಾಣಾಪ್ತರೆಲ್ಲ ಬರ್ತಾರೆ.
ಹಾ
ನನ್ನ ಅಭಿಮಾನಿಗಳು ಎಲ್ಲಿದ್ರೂ ಇಪ್ಪತ್ತಾರನೇ ತಾರೀಕು ಮೆರವಣಿಗೆ ಐತೆ, ಬಂದು ನನ್ನ ಮಾತಾಡ್ಸ್ಕೊಂಡು ಹೋಗ್ತಾರೆ.
ಹ್ಮ್ ಇಪ್ಪತ್ ಹಾ ಹ್ಮ್
ಇಪ್ಪತ್ನಾಲ್ಕು ಇಪ್ಪತ್ತೈದಕ್ಕೆ ಹೋಗ್ತೀವಿ. ಇಪ್ಪತ್ತಾರನೇ ತಾರೀಕು ಬೆಳಗ್ಗೆ ಹನ್ನೊಂದುವರೆಯಿಂದ ಸ್ಟಾರ್ಟ್ ಆಗುತ್ತೆ.
ಮೆರವಣಿಗೆ.
ಇಪ್ಪತ್ತಾರನೇ ತಾರೀಕು ಮೆರವಣಿಗೆ ಇದೆ ಅಂತೆ. ಹಾ, ಎಲ್ಲರೂ ಬನ್ನಿ ಅಂತ ಇನ್ವೈಟ್ ಮಾಡ್ತಾ ಇದಾರೆ ತಾತ. ಸೊ ನಾವು ಕೂಡ ಬರ್ತೀವಿ ಜಾತ್ರೆಗೆ, ನೀವು ಕೂಡ ಬನ್ನಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಸೊ ತಾತ, ಈಗ ಎತ್ತುಗಳನ್ನ ತೋರಿಸ್ತೀವಿ ಎಲ್ಲ ವೀಕ್ಷಕರಿಗೆ, ಬನ್ನಿ ಸರ್.
ಹಾಂ, ತೋರಿಸಿ ತೋರಿಸಿ.
ಈಗ ತಾತ ಅವ್ರು ಹೇಳಿದ್ರು ಹನ್ನೆರಡು ಜೊತೆ ಎತ್ತುಗಳು ಇದೆ ಅಂತ.
ಹೌದು
ಈಗ ಒಂದೊಂದು ಜೊತೆ ಎತ್ತುಗಳನ್ನ ತೋರಿಸ್ಕೊಂಡು ಹೋಗಿ. ಕೊಂಬು ರೀಸೆಂಟ್ ಆಗಿ ಮಾಡ್ಸಿದೀರಾ ಅಂತ ಅನ್ಸುತ್ತಲ್ಲ?
ಹೌದು ಹೌದು ಮೇಡಮ್. ಇದು ಫುಲ್ ಬೆಂಡಿತ್ತು, ಇದು ಪ್ಯಾಚ್ ಹಾಕ್ಸ್ಬಿಟ್ಟು ಮುರಿಸ್ಬೇಕಿತ್ತು.
ಹಾ ಹಾ ಹಾ
ಬಟ್ ಇದಕ್ಕೆ ಜಾಸ್ತಿ ಕೆಲಸ ಇತ್ತು ಅಂದ್ಬಿಟ್ಟು ಪ್ಯಾಚ್ ಹಾಕಿಲ್ಲ.
ಹಾ ಓಕೆ, ಹೇಳಿ ಸರ್.
ಜಾಸ್ತಿ ಬೆಂಡಿತ್ತು.
ಹ್ಮ್
ಲಾಸ್ಟ್ ವೀಕು ದೇವರಾಜ್ ಅಂತ ಬಂದು ಕೊಂಬ್ ಮಾಡಿದ್ದಾರೆ.
ಹ್ಮ್
ಕೊಂಬ್ ಮಾಡೋದ್ರಲ್ಲಿ ಎಕ್ಸ್ಪರ್ಟ್ ಮೇಡಮ್ ಅವರು.
ಎಲ್ಲಿನವರು?
ಕೆ ಆರ್ ಪೇಟೆ.
ಸೊ ಅವ್ರ ಅವ್ರ ಹತ್ರನೇ ನೀವು ಕೊಂಬುಗಳನ್ನ ಮಾಡ್ಸೋದಾ?
ಹಾಂ, ಅವ್ರ ಹತ್ರನೇ ಮಾಡಿಸೋದು.
ಇದು ಎಷ್ಟಲ್ಲು?
ಈಗಿನ್ನ ಎರಡಲ್ಲ ಮೇಡಮ್.
ಎರಡು ಕೂಟ ಅಲ್ವಾ?
ಯಾ ಎರಡು ಕೂಟ. ಇಷ್ಟು ಎರಡಲ್ಗೆ ಯಾವ ಇಷ್ಟು ಹೈಟು ಉದ್ದಪ್ಪನ್ನ ಇಲ್ಲ.
ಎರಡು ಕೂಟ. ಹ್ಮ್
ಈಗಿನ್ನ ಎರಡಲ್ಲು.
ಓಕೆ ಓಕೆ. ಈಗಿನ ಇರಲ್ಲ, ಆದ್ರೂ ತುಂಬಾ ಹೈಟ್ ಇದೆ ಅಲ್ಲ?
ಹಾಂ ಹಾಂ ಫುಲ್ ಹೈಟ್ ಇದೆ ಮೇಡಮ್. ನೋಡಿ ಇವಾಗ ನೀವೇ ನೋಡ್ಬೋದು, ನನಗೆ ಮೇಲೆ ಇದೆ.
ಹೈಟ್ ಇದೆ. ಹಾ, ನಾಲ್ಕಲ್ಲಿ ಆಗಷ್ಟಲ್ಲಿ ಇನ್ನೂ ಸಿಕ್ಕಾಪಟ್ಟೆ ಹೈಟ್ ಆಗುತ್ತೆ.
ಹಾಂ,
ಸೊ ಎಲ್ಲಿಂದ ತಂದಿರೋದು ಇದನ್ನ?
ಇದು ಹೋದ ವರ್ಷ ಮಿಡ್ಲೆ ಕೀರ್ತಿ ಅಂದ್ಬಿಟ್ಟು ಹುಡುಗ ಮಿಡ್ಲೆಯಲ್ಲಿ ತೊಗೊಂಬಂದ್ವಿ, ಮೈಸೂರು ಹತ್ರ.
ಓಕೆ, ಹಾ, ಓಕೆ. ಸೊ ಈಗ ಎತ್ತುಗಳನ್ನೆಲ್ಲ ಕೊಡ್ತೀರಾ ಜಾತ್ರೆಗೆ?
ಹಾಂ, ಕೊಡ್ತೀವಿ. ಇದು ಕೊಡೋದು ಬೇಡ ಅಂದ್ಕೊಂಡಿದ್ದೀರಿ, ನೋಡೋಣ.
ಹ್ಮ್ ಸೊ ಚೆನ್ನಾಗಾಗುತ್ತೆ ಮುಂದೆ, ಇದು ದೊಡ್ಡ ಎತ್ತಾಗತ್ತೆ.
ಹಾಂ, ಇದು ಫುಲ್ ದೊಡ್ಡ ಎತ್ತಾಗುತ್ತೆ. ಹಾಂ, ನಮ್ಮ ದೊಡ್ಡ ಎತ್ತಿದಾವಲ್ಲ ಅವಕ್ಕಿಂತ ದೊಡ್ಡದಾಗುತ್ತೆ.
ಹಾ, ದೊಡ್ಡದಾಗತ್ತೆ. ಓಕೆ, ಎಷ್ಟು ವರ್ಷ ಆಯ್ತು ತಂದಿದ್ದು?
ಇದು ಒಂದು ವರ್ಷ ಆಯಿತು ಮೇಡಮ್.
ಒಂದ್ ವರ್ಷ. ಒಂದ್ ವರ್ಷದಿಂದ ನಿಮ್ಮ ಮನೇಲೇ ಇದೆ.
ಹೌದು ಮೇಡಮ್.
ಓಕೆ.
ಇಷ್ಟಿತ್ತಷ್ಟೇ ನಾವು ಮನೆಗೆ ಬಂದಾಗ, ಈಗ ಎರಡಲ್ಲ, ಎರಡೂ ಎರಡಲ್ಲ ಈಗ ಬಿದ್ದಿರೋದು ಅದು
ಹ್ಮ್ ಎರಡಲ್ಲಾಗಿದೆ. ಹಾ, ಈ ಕಡೆ ಇರೋದು ನಿಮ್ಮ?
ಮೇಡಮ್. ಇದು ಆ ಲಾಸ್ಟ್ದು ಕೂಟ.
ಓಕೆ, ಸಪ್ರೇಟ್ ಕಟ್ಟಿದ್ದೀರಾ?
ಆ ಒಂಟಿ ಅದು ಕೆಳಗಡೆ ಬರಲ್ಲ ಅಂದ್ಬಿಟ್ಟು ಇಲ್ಲಿ ಹಾಕಿದೀವಿ.
ಹಾ ಹಾ.
ಅದು ಕೆಳಗಡೆ ಇಳಿಯೋದೇ ಇಲ್ಲ, ಫುಲ್ ಗಲೆ.
ಸೊ ಇದು ತುಂಬಾ ಚೆನ್ನಾಗಿದೆ ಎತ್ತಿದ್ದು.
ಹೌದು, ಇದು ಬನ್ನೂರು ರಾಹುಲ್ ಗೌಡ್ರ ಹತ್ರ.
ಎಲ್ಲಿಂದ ತಂದಿರೋದು? ಹಾ, ರಾಹುಲ್ ಗೌಡ ಅವ್ರ ಹತ್ರ.
ಹೌದು.
ಸೊ ಆಗ್ಲೇ ಕೂಡ ತಾತ ಹೇಳ್ತಾ ಇದ್ರು ರಾಹುಲ್ ಗೌಡ ಅವ್ರ ಎತ್ತುಗಳು ಬರ್ತಾ ಇದ್ವಿ ನೋಡಿ ಅಂತ. ಸೊ ನೀವು ಈಗಾಗ್ಲೇ ರಾಹುಲ್ ಗೌಡ ಅವರ ವಿಡಿಯೋಗಳನ್ನ ನೋಡಿದೀರಾ ನಮ್ ಚಾನಲ್ ಅಲ್ಲಿ. ಸೊ ಬನ್ನೂರ್ನವರು. ಸೊ ಅಲ್ಲಿಂದ ತಂದಿರುವಂತಹ ಎತ್ತುಗಳಿದು. ಒಂದ್ ಜೊತೆ ತಂದಿರೋದಾ?
ಹಾಂ, ಒಂಟಿ ಒಂಟಿ ತಗೊಂಬಂದು ಕೂಟ ಹಾಕಿ.
ಒಂಟಿ ಒಂಟಿ ತಂದು ಕೂಟ ಮಾಡಿದ್ದೀರಾ?
ಹೌದು ಹೌದು, ನಮ್ಮ ಆ ಎತ್ತಿಗೆ ಕೂಟ ಮಾಡಿರೋದು ಇದನ್ನು.
ಹ್ಮ್ ಇದು ಕಡೆ ಅಲ್ಲ?
ಹಾಂ, ಕಡೆ ಈ ಕಡೆ ಮೇಡಮ್, ಹೊಸಬಾಯಿ.
ಕಡೆ ಬಂದಿದೆ. ಓಕೆ ಓಕೆ. ಎಷ್ಟು ಕೊಟ್ರಿ ಇದಕ್ಕೆ?
ಇದು ಒಂದು ಎಂಬತ್ತು ಮೇಡಮ್.
ಒಂದು ಎಂಬತ್ತಲ್ಲಿ.
ಹಾಂ,
ಓಕೆ. ಹ್ಮ್ ಸೊ ಕಡೆಯಲ್ಲಿನ ಎತ್ತುಗಳಂತ ಇದು. ಸೊ ತುಂಬಾ ಚೆನ್ನಾಗಿದೆ.
ಒಂಟಿಗೆ.
ಸೊ ತಾತ ಈಗ ಎತ್ತುಗಳಿಗೆಲ್ಲ ಹುಲ್ಲಾಕ್ತಾ ಇದಾರೆ. ತಾತ ಅಲ್ಲಿದ್ರು ನೋಡ್ಕೊಂಡು ಕೆಲಸ ಮಾಡ್ಕೊಳ್ತಾ ಇರ್ತಾರ, ಇಲ್ಲಿದ್ರು ಕೈಲಾಗಿದ್ ಮಾಡ್ತಾ ಇರ್ತಾರ?
ಹಾಂ, ಮಾಡ್ತಾರೆ ಮೇಡಮ್, ಮಾಡ್ತಾ ಇರ್ತ ಮಾಡಬೇಡ ಅಂದ್ರು ಮಾಡ್ತಾ ಇರ್ತಾರೆ ಅವ್ರು.
ಸೊ ತಾತ ನಿಮಗ್ ಮಾಡ್ಬೇಡಿ ಅಂದ್ರೆ ಮಾಡ್ತಾನೆ ಇರ್ತೀರಂತೆ, ಯಾಕೆ?
ಮೈ ಜಬ್ಬಿಡ್ಬೇಕಮ್ಮ, ಕಾಲೆಲ್ಲ ಜಬ್ಬಿಡ್ಬೇಕು.
ಹಾ, ಅವ್ರಿಗೆ ಸುಮ್ನೆ ಕೂರಕ್ ಆಗೋದಿಲ್ವಂತೆ. ಸೊ ಕೂತ್ಕೊಂಡಾದ್ರೂನು ಏನಾದ್ರೂ ಸಣ್ಣ ಪುಟ್ಟ ಹುಲ್ಲು ಹಾಕೋದೋ, ಸಗಣಿ ಎತ್ತೋದೋ, ಇಲ್ಲ ನೀರ್ ಕುಡ್ಸೋದೋ, ಏನಾದ್ರೂ ಒಂದ್ ಸಣ್ಣ ಪುಟ್ಟ ಮಾಡ್ತಾ ಇರ್ತಾರೆ.
ಹಾಂ, ನೀರು ಕುಡ್ಸೋದು.
ಅವ್ರಿಗೆ ಅದ್ರಲ್ಲೇ ಒಂದ್ ಸ್ಯಾಟಿಸ್ಫ್ಯಾಕ್ಷನ್.
ಹೌದು
ಸೊ ನೋಡಿದ್ರೆ ತುಂಬಾ ಖುಷಿ ಆಗುತ್ತೆ. ತೊಂಬತ್ತೊಂದು ವರ್ಷ ವಯಸ್ಸಾಗಿದ್ರು ಕೂಡ ಎಷ್ಟು ಆಕ್ಟಿವ್ ಆಗಿ ಎನರ್ಜೆಟಿಕ್ ಆಗಿ ಕೆಲಸ ಮಾಡ್ತಾ ಇರ್ತಾರೆ. ಸೊ ತುಂಬಾ ಖುಷಿ ಅಂತ ಅನ್ಸುತ್ತೆ. ಸೊ ನೆಕ್ಸ್ಟ್ ಈಗ ಈ ಎತ್ತುಗಳ ಬಗ್ಗೆ ಹೇಳಿ.
ಮೇಡಮ್, ಈಗ ಈಗಿನ್ನ ಆರಲ್ಲಿ ಇವು.
ಹಾ
ಇದು ನಮ್ಮ ಮನೆಯಲ್ಲೇ ಇತ್ತು, ಒಂದು ಹೋದ ವರ್ಷ ಸಪ್ಲಮ್ಮನ ಜಾತ್ರೆಯಲ್ಲಿ ತೊಗೊಂಡಿದ್ದು.
ಹ್ಮ್
ಇದಕ್ಕೆ ಅದು ತೊಗೊಂಬಂದು ಕೂಟ ಹಾಕಿ ಹದಿನೈದು ದಿವಸ ಆಗೈತೆ ಅದು ತೊಗೊಂಬಂದು ಕೂಟ ಹಾಕಿ.
ಓಕೆ, ಹಾ, ಕೂಟ ಹಾಕಿ.
ಹ್ಞೂ
ಸೊ ಕೊಂಬುಗಳೆಲ್ಲ ರೀಸೆಂಟ್ ಆಗಿ ಮಾಡ್ಸಿದ್ದಾರೆ.
ಹಾಂ, ರೀಸೆಂಟಾಗಿ ಮಾಡಿಸಿದ್ವಿ.
ಸೊ ಹಾಗಾಗಿ ಪ್ಯಾಚ್ಗಳು ಕಾಣ್ತಾ ಇದೆ ನಿಮ್ಗೆ.
ಹೌದು,
ಇನ್ನೊಂದ್ ಎರಡ್ ಮೂರ್ ದಿನ ಹೋದ್ರೆ ಎಲ್ಲ ತೆಗೆದು ಮತ್ತೆ ಪೇಂಟ್, ಹಾ, ಬಿಚ್ಚಿ ಪೇಂಟ್ ಎಲ್ಲ ಮಾಡಿಸ್ತಾರೆ.
ಜಾತ್ರೆಗೆ ಹೋಗಕ್ಕೆ ಮುಂಚೆ ಬಿಚ್ಬಿಟ್ಟು ಇಟ್ಕೊಂಡು.
ಸರ್, ಇದು ಕೊಂಬು ಮಾಡ್ಬೇಕಾದ್ರೆ ಪೇನ್ ಆಗಲ್ವಾ ಅದಕ್ಕೆ?
ಇಲ್ಲ, ಅದು ಪೈನ್ ಆಗುತ್ತೆ ಮೇಡಮ್, ಅದು ಟ್ರೀಟ್ಮೆಂಟ್ ಕೊಡಿಸ್ತೀವಿ.
ಓಕೆ ಓಕೆ, ಹಾ
ಒಂದು ನಾಲ್ಕು ದಿವಸ ಆ ಥರ ಇರುತ್ತೆ,
ಹಾ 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 ಓಕೆ, ಆಮೇಲೆ ಸರಿ ಹೋಗುತ್ತೆ.
ಆಮೇಲೆ ಸರಿ ಹೋಗುತ್ತೆ.
ಜ್ವರ ಬರೋದು ಆ ಥರ ಎಲ್ಲ ಏನಾಗಲ್ವಾ?
ಆ ಒಂದೊಂದು ಅದು ಹಾಗೆ ಟ್ರೀಟ್ಮೆಂಟ್ ಕೊಡಿಸಿದ್ರೆ ಏನೂ ಆಗಲ್ಲ.
ಏನೂ ಆಗೋದಿಲ್ಲ. ಓಕೆ. ಹ್ಮ್ ಹ್ಮ್
ಅದಕ್ಕೆ ಮಾತ್ರೆ ಕೊಡ್ತೀವಿ, ನೆಕ್ಸ್ಟ್ ಡೇ ಮಾರ್ನಿಂಗು ಇಂಜೆಕ್ಷನ್ ಕೊಡಿಸ್ತೀವಿ, ಪೈನ್ ಇಂಜೆಕ್ಷನ್ ಎರಡು ದಿನ.
ಹ್ಮ್ ಓಕೆ. ಹಾ, ಸೊ ಬನ್ನಿ ಈಗ ಈ ಕಡೆ ಇರುತ್ತೆ ನೋಡೋಣ. ಇದು ಎಷ್ಟು ಜೊತೆ ಎಷ್ಟಲ್ಲಾಗಿದೆ?
ಈಗಿನ್ನ ಎರಡಲ್ಲ ಮೇಡಮ್.
ಎರಡಲ್ಲಾಗಿದೆ.
ಹಾಂ, ನಿಂತ್ಕೊಳತ್ತೆ ಹೇಳ.
ನಿಂತ್ಕೊಳ್ಳುತ್ತಾ ಇದು?
ಹೇ
ಎಷ್ಟು ಚೆನ್ನಾಗಿದೆ ಹೇಳ್ತಾರೆ.
ಇದು ಒಂಥರ ಮಗು ಥರ ಆಡೋದು ಮೇಡಮ್.
ಹೌದಾ?
ಹಾಂ,
ಯಾಕೆ
ಇದು ಹಂಗೆ ಹಾಲು ಕುಡಿಯೋ ಹೋಗು ಅಷ್ಟೇ, ಅದು ಅವನ ಹಾಲು ಎತ್ಕೊಂಡು ಹೋದ್ರೆ ಸಾಕು, ಆ ಮಗು ಥರ ಹಿಂಗೆ ಇತ್ಕೊಂಡು ನಿಂತ್ಕೊಂಡ್ಬಿಡುತ್ತೆ.
ಸ್ವಲ್ಪ ತುಂಟ ಜಾಸ್ತಿ.
ಹಾಂ, ಅವ್ರ ಅಮ್ಮನ ಹತ್ರ ಕುಡಿಯೋಂಗೆ ಕುಡಿಯುತ್ತೆ ಅದು.
ಹಾ ಹ್ಮ್ ಇದನ್ನ ಮಾರ್ಬಿಡ್ತೀರಾ ಈಗ?
ಹಾಂ ಹಾಂ ಬಂದರೆ ಕೊಡ್ತೀನಿ.
ಹಾ, ಒಂಟಿನ ಇದು ಕೂಟ ಹಾಕಿದ್ದೀರಲ್ಲ.
ಇಲ್ಲ ಇಲ್ಲ, ಜೊತೆ ಅದು ಅದು
ಸೊ ಇದು ಎರಡಲ್ಲಾಗಿದೆಯಂತೆ, ಇದು ಕೂಡ ಕೂಟ, ಇದು ಎರಡಲ್ಲಾಗಿದೆ. ಇದಕ್ಕೆ ಕಂಪೇರ್ ಮಾಡಿದ್ರೆ ತುಂಬಾ ಹೈಟ್ ಇದೆ ಅಲ್ಲ, ನೀವು ಆಗ್ಲೇ ಹೇಳ್ದಂಗೆ.
ಹೌದು ಮೇಡಮ್, ಇದಕ್ಕೆ ಅದಕ್ಕೆ ಜಾಸ್ತಿ ಡಿಫ್ರೆನ್ಸ್ ಇದೆ.
ಹೌದು, ನೀವು ಗಮನಿಸ್ತಾ ಇರ್ಬೋದು, ಅವ್ರು ಆಗ್ಲೇ ಹೇಳಿದ್ರಲ್ಲ ಎರಡರಲ್ಲಿ ಅದು ತುಂಬಾ ಹೈಟ್ ಇದೆ ಅಂತ. ನೋಡಿ, ಇದಕ್ಕೆ ಅದಕ್ಕೂ ಕಂಪೇರ್ ಮಾಡಿ ನೋಡಿ, ಈ ಎತ್ತಿಗೂ ಆ ಎತ್ತಿಗೂ ನೋಡಿದ್ರೆ ಸಿಕ್ಕಾಪಟ್ಟೆ ಹೈಟ್ ಇದೆ ಅದು ಎರಡಲ್ಲಿಗೆನೆ.
ಇವ್ರಿಗೆ ದರ್ಶನ್ ಅವ್ರು ಕೊಟ್ರಿ ಅಂತ ಹೇಳಿದ್ರಲ್ಲ ರಾಹುಲ್ ಗೌಡ್ರು, ನಮ್ಮ ಬಿಳಿ ಎತ್ತಿತ್ತಲ್ಲ ಸೇಮ್ ಅದೇ ಎತ್ತ ಆಗೋದು ಮೇಡಮ್, ಅಷ್ಟು ಉದ್ದಪ್ಪನ ಬರುತ್ತೆ.
ಹ್ಮ್ ಹ್ಮ್ ಹೌದು, ಅದು ತುಂಬಾ ಚೆನ್ನಾಗಿತ್ತು ಅದು ಕರು.
ಹಾಂ ಹೌದು ಮೇಡಮ್, ಅದು ಕೊಡ್ತಾನೆ ಇರಲಿಲ್ಲ ಮೇಡಮ್ ಆ ಬಿಳಿದು, ನೀವು ನೋಡಿಲ್ಲ ಅದು.
ಹಾ, ಎತ್ತುಗಳನ್ನ.
ಹಾಂ, ಅದು ಒಂದು ನಮ್ಮದೇ ಅದು, ದರ್ಶನ್ ಅವ್ರು ಕೊಟ್ರಲ್ಲ ರಾಹುಲ್ ಗೌಡ್ರು, ಅದರಲ್ಲಿ ಒಂದು ಒಳ್ಳೇದು ನಮ್ಮದೇ.
ಹಾ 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 ಓಕೆ ಓಕೆ ಒಂದು ಹೌದಾ?
ಹಾಂ, ಇದ್ರ ಜೊತೆಲಿ ನಮ್ಮ ಒಂಟಿ ಎತ್ತು ಜೊತೆಲಿ ಇದ್ದಿದ್ದು, ಅದಕ್ಕೆ ಬರ ಇತ್ತು ಅಂದ್ಬಿಟ್ಟು ಇದಕ್ಕೂ ಬರ ಹಾಕಿ ನಿಲ್ಸಿದ್ದು.
ಹಾ ಹಾ ಹಾ
ಅವ್ರು ನಾಲ್ಕು ಸತಿ ಬಂದು ಕೇಳಿದ್ರು ಅಂತ ಕೊಟ್ಟಿದ್ದು.
ಓಕೆ,
ಐದು ಐದು ಲಕ್ಷ ಕೊಟ್ರಿ ಒಂದನ್ನೇ ಒಂದನ್ನೇ.
ಒಂದನ್ನೇ ಐದು ಲಕ್ಷಕ್ಕೆ.
ಹೌದು
ಓಕೆ, ದರ್ಶನ್ ಸರ್ ಆ ಎತ್ತುಗಳನ್ನ ನೋಡಿ ತುಂಬಾ ಖುಷಿ ಪಟ್ರಂತೆ.
ಹೌದು
ಆಕ್ಚುಲಿ ರಾಹುಲ್ ಅವರು ಏನಂತಂದ್ರೆ ಕರು ಕೊಡ್ಬೇಕು ಅಂತ ಅನ್ಕೊಂಡಿದ್ದು ಅವ್ರಿಗೆ.
ಹೌದು ಹೌದು ಹೌದು.
ಸೊ ಅವರು ಈ ಎತ್ತುಗಳನ್ನ ನೋಡಿ ತುಂಬಾ ಖುಷಿ ಪಟ್ಟು,
ಕೊಡ್ತಾನೆ ಕೊಡ್ತಾನೆ ಇರಲಿಲ್ಲ ಮೇಡಮ್. ಅವ್ರು ನಾಲ್ಕು ಸತಿ ಬಂದು ಅವರು ಫೋರ್ಸ್ ಮಾಡಿದ್ರು, ನೈಟ್ ಎಲ್ಲ ಮನೆ ಹತ್ರ ಬಂದಿದ್ರು.
ಆಕ್ಚುಲಿ ಆಕ್ಚುಲಿ ನೀವು ಕೊಡೋದಿಲ್ಲ ಅಂತ ಹೇಳ್ತಿದ್ರಿ ಆ ಎತ್ತುಗಳನ್ನ, ಅವರು ಕೂಡ ಆ ಎತ್ತುಗಳನ್ನ ಯಾರಿಗೂ ಕೊಡೋದಿಲ್ಲ ಅಂತ ಅನ್ಕೊಂಡಿದ್ರು.
ಅದಕ್ಕೆ ಹೌದು,
ಬಟ್ ಅವ್ರು ತುಂಬಾ ಪ್ರೀತಿ ತೋರ್ಸಿದ್ಕೋಸ್ಕರ ಅವ್ರಿಗಿತ್ತು ಋಣ ಅನ್- ಹೌದು, ಆ ಋಣ ಅವ್ರಿಗಿತ್ತು ಅನ್ಸುತ್ತೆ ದರ್ಶನ್ ಸರ್ಗೆ.
ಏನು ಮಾಡೋಕ್ಕಾಗಲ್ಲ ಮೇಡಮ್. ಹುಲ್ಲಿನ ಋಣ ಯಾರ್ಯಾರಿಗಿರುತ್ತೋ ಅವ್ರಿಗೂ ಅವ್ರ ಮನೆಗೆ ಹೋಗ್ತಾ ಇರುತ್ತೆ. ಹಾಂ,
ಸೊ ಹಂಗಾಗಿ ಅದು ಅವ್ರ ಹತ್ರ ಇದೆ ಈಗ.
ಹುಲ್ಲಿನ ಋಣ ಮುಗ್ದಿಲ್ಲ ಅಂದ್ರೆ ನಮ್ಮ ಮನೇಲೇ ಇರುತ್ತೆ. ನಾವು ಕೊಡಬೇಕು ಅಂದ್ರೂ ಹೋಗಲ್ಲ ಅವು.
ಹೌದು.
ನಾವು ಕೊಡಲ್ಲ ಕೊಡಲ್ಲ ಅಂತಿದ್ರು ಹುಲ್ಲಿನ ಋಣ ಮುಗ್ದಿದ್ರೆ ಹೋಗೇ ಹೋಗ್ತಾವೆ.
ಹಾ, ಸೊ ಹಂಗಾಗಿ ನೀವು ಹೆಚ್ಚಾಗಿ ಮಂಡ್ಯ ಭಾಗದಲ್ಲಿ ರಾಹುಲ್ ಅವ್ರ ಕಡೆ ಮನೆ ಕಡೆಗೆ ಆ ಕಡೆ ಎಲ್ಲ ತರ್ತಾ ಇರ್ತೀರ ಎತ್ತುಗಳು? ಎಷ್ಟು ವರ್ಷದಿಂದ ತರ್ತೀರಾ?
ಹಾಂ, ಬರ್ತ ನಮ್ಗೆ ಸುಮಾರು ವರ್ಷದಿಂದ ನಾವು ಆ ಕಡೆನೇ ಮೇಡಮ್ ತರೋದೆಲ್ಲ, ಮಂಡ್ಯ ಮೈಸೂರು.
ಹ್ಮ್ ಹ್ಮ್
ನಾವೊಂದು ನಮ್ಮ ತಾತ ಅವಾಗೆಲ್ಲ ಹಾವೇರಿ ವ್ಯಾಪಾರ ಜಾಸ್ತಿ, ಹಾವೇರಿಗೆಲ್ಲ ಅಲ್ಲಿ ಹೋಗ್ತಾಯಿದ್ರು.
ಹಾ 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 ಓಕೆ. ತಾತ ಹೋಗ್ತಿದ್ರ ಆಗ?
ಹಾಂ, ಹಾವೇರಿಲಿ ಹೋಗಿ ಸಂತೆಗೆಲ್ಲ ಹೋಗ್ತಾಯಿದ್ರು.
ತಾತ ಹೋಗ್ತಿದ್ರಾಗ?
ಹಾಂ, ನಾವು ಚಿಕ್ಕ ಹುಡುಗರು, ನಾವು ಹುಟ್ಟೋಕೆ ಮುಂಚೆಯಿಂದನೂ ಅವರು ಹಾವೇರಿ ಅದು ಇದು ಎಲ್ಲ ಓ ತಗೊಂಬರ್ತಾಯಿದ್ರು, ಮಾರ್ತಾಯಿದ್ರು ಆ ಟೈಮಲ್ಲಿ.
ಹ್ಮ್ ತಾತನೇ ಹೋಗಿ ತಗೊಂಡ್ ಬರ್ತಾ ಇದ್ರು. ಹ್ಮ್ ಹಾ ಓಕೆ.
ಆವಾಗೆಲ್ಲ ಎಷ್ಟು ಮೇಡಮ್, ಒಂದು ಸಾವಿರ ಎರಡು ಸಾವಿರ ಅಷ್ಟೇ ಒಂದು ಜೊತೆ.
ಹ್ಮ್ ಅವಾಗ ಅದೇ ಗ್ರೇಟ್ ಅಲ್ವಾ ಆಗ?
ಹಾಂ, ಅವಾಗ ದುಡ್ಡಿಗೆ ವ್ಯಾಲ್ಯೂ ಜಾಸ್ತಿ, ಈಗೆಲ್ಲ ವ್ಯಾಲ್ಯೂ ಇಲ್ಲ.
ವ್ಯಾಲ್ಯೂ ಜಾಸ್ತಿ. ಈಗ ಲಕ್ಷ ಅಂತಂದ್ರು ವ್ಯಾಲ್ಯೂ ಇಲ್ಲ ಈಗ. ಸೊ ಹೌದು. ಈಗ ರಾಹುಲ್ ಅವ್ರ ಕಡೆಯಿಂದ ಎಷ್ಟು ಜೊತೆ ಎತ್ತುಗಳನ್ನ ತಂದಿದ್ದೀರಾ ಈ ಇತ್ತೀಚೆಗೆ, ಅಂದ್ರೆ ಈ ನಡುವೆ?
ಇತ್ತೀಚೆಗೆ ಅಂದರೆ ಎರಡು ಒಂಟಿ ತೊಗೊಂಬಂದಿದ್ದು.
ಎರಡು ಒಂಟಿ ತಗೊಂಬಂದಿದ್ದೀರಾ.
ಹೌದು, ಆ ಲಾಸ್ಟಲ್ಲಿರೋದು ಮತ್ತು ಇದು.
ಹ್ಮ್ ಓಕೆ. ಹ್ಮ್ ಇಲ್ಲಿರೈತಾ ಎರಡನೇದು, ಸೆಕೆಂಡ್ ಒನ್.
ಹಾಂ, ಎರಡನೇದು.
ಸೊ ಬನ್ನಿ ಈಗ ಈ ಕಡೆ ಇರುವಂತಹ ಎತ್ತುಗಳನ್ನ ನೋಡೋಣ. ಇಲ್ಲಿರೋದೆಲ್ಲ ಬರೀ ಎರಡಲ್ಲ ಎರಡಲ್ಲಲ್ಲ?
ಹಾಂ, ಎರಡಲ್ಲಿ ಎರಡು ಜೊತೆ, ಆರಲ್ಲು ಅದು ಕಡೆ.
ಹಾ ಹಾ ಹಾ
ಬಟ್ ಅದು ಇರಬೇಕಾಗಿತ್ತು, ಅದು ಕೆಳಗಡೆ ಇರಲ್ಲ ಮೇಡಮ್.
ಹಾ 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 ಅದು ಅಲ್ಲೇ ಇರ್ಬೇಕು ಮೇಲೇನೆ ಗಲಾಟೆ.
ಗಲಾಟೆ ಜಾಸ್ತಿ, ನಮ್ಮ ಮನೆ ಎತ್ತಲ್ಲ ಅದು, ಯಾರು ಹೊಡೆಯಲ್ಲ ಅದನ್ನು, ಅದಕ್ಕೆ ಗಲಾಟೆ ಜಾಸ್ತಿ ಅದು.
ಸೊ ಬನ್ನಿ ಈಗ ಈ ಕಡೆ ನೋಡೋಣ ಎತ್ತುಗಳು. ಇದೆಲ್ಲ ಕಡೆ ಅಲ್ಲ,
ಇಲ್ಲ ಮೇಡಮ್, ಇವು ಈಗ ಇವು ಸೇಮ್.
ಮಿಕ್ಸ್ ಮಾಡಿದಿರಲ್ಲ ಎಲ್ಲ?
ಹಾಂ, ಅಲ್ಲ ಇವು ಈಗ ಆರಲ್ಲು.
ಹಾ, ಇದಕ್ಕೇನ್ ಬೊಬ್ಬೆ ರೋಗ ಬಂದಿದ್ಯಾ?
ಇಲ್ಲ ಇಲ್ಲ ಮೇಡಮ್, ಅದು ಸ್ವಲ್ಪ ಇದು ಸೊಳ್ಳೆನ ನೊಣನೋ ಮೊನ್ನೆ ಕೂತ್ಕೊಂಡು ಆ ಥರ.
ಅಲ್ಲ, ಇದು ಪ್ಯಾಚಸ್ ತರ ಇದೆಯಲ್ಲ.
ಅದೇ ಅದೇ ಮೇಡಮ್, ಈಗೇನೋ ಸೊಳ್ಳೆ ಏನೋ ಕಚ್ಚಿ ಈ ಥರ ಆಗಿರೋದು.
ಹಾ, ಓಕೆ ಓಕೆ. ಇದೆಷ್ಟಲ್ಲು?
ಇದು ಈಗ ಇನ್ನೂ ಆರಲ್ಲ.
ಇದು ಆರಲ್ಲು.
ಹೌದು,
ಹ್ಮ್, ಇದೆಲ್ಲಿ ತಗೊಂಡ್ ಬಂದಿರೋದು?
ಇದು ಮೊನ್ನೆ ಇಲ್ಲಿ ರೀಸೆಂಟಾಗಿ ಅದು ಇದು ಜೊತೆ ಇದ್ದಿದ್ದು ತೊಗೊಂಬಂದು ಕೂತ.
ಸೊ ಜಾತ್ರೆಗೆ ಅಂತಾನೆ ತಗೊಂಡಿರೋ ಎಂತ ಎತ್ತುಗಳು.
ಹಾಂ, ಹದಿನೈದು ದಿವಸ ಆಗಿದೆ ಅಷ್ಟೇ ಮೇಡಮ್, ಹದಿನೈದು ಇಪ್ಪತ್ತು ದಿವಸ ಆಗಿದೆ,
ಓಕೆ, ಸೊ ಜಾತ್ರೆಗೆ ಅಂತ ಸುಮಾರಷ್ಟು ಎತ್ತುಗಳನ್ನ ಇವರು ತಗೊಂಡ್ ಬರ್ತಾರೆ.
ಇಪ್ಪತ್ತು ಇಪ್ಪತ್ತೈದು ದಿವಸ ಆಗಿದೆ.
ತಗೊಂಡ್ ಬಂದು ತುಂಬಾ ಚೆನ್ನಾಗಿ ನೋಡ್ಕೊಂಡು ಮತ್ತೆ ಜಾತ್ರೆನಲ್ಲಿ ಮಾರ್ತಾರೆ.
ಇದಕ್ಕೆ ಕೂಟ ಮಾಡಿದ್ದು ತೊಗೊಂಬಂದು, ಆಲ್ಮೋಸ್ಟ್ ಅಲ್ಲೆಲ್ಲ ತೊಗೊಂಬಂದು ತೊಗೊಂಬಂದು ಕೂಟ ಮಾಡಿರೋದು.
ಹಾ, ಕೂಟ ಮಾಡಿದೀರಾ. ನೀವು ಹೋಗ್ತೀರಾ ಎತ್ತುಗಳನ್ನ ತರೋದಕ್ಕೆ? ಈ ಕಡೆ ಬನ್ನಿ.
ಹಾಂ, ನಮ್ಮ ತಂದೆಯವ್ರು ಹೋಗ್ತಾರೆ ಮೇಡಮ್, ನಾನು ಹೋಗಲ್ಲ, ನಮ್ಮ ತಂದೆಯವ್ರು ಹೋಗ್ತಾರೆ.
ಹಾ, ತಂದೆಯವ್ರು ಹೋಗ್ತಾರೆ. ಹ್ಮ್,
ನಾವು ಇಲ್ಲಿ ಮನೆ ಹತ್ರ ಎಲ್ಲ ಮೇಂಟೈನ್ ಮಾಡಬೇಕಲ್ಲ, ಅವ್ರು ಹೋಗ್ತಾರೆ ತೊಗೊಂಬರೋದು.
ಹೌದು. ಹ್ಮ್ ಹ್ಮ್ ಬನ್ನಿ. ಇದು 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 ಕೂಟನಾ? ಅಲ್ಲ ಅಲ್ಲ, ಸೊ ಅದು ಅದು ಕೂಟ.
ಇಲ್ಲ ಇಲ್ಲ ಮೇಡಮ್, ಇದು ಅದು ಕೂಟ, ಇದು ನಾಲ್ಕಲ್ಲ ಇವೇನು ಮೇಡಮ್ ಟಾಪು ಆಯ್ತು ಅಂತ ಹೇಳಿದ್ರು.
ಹ್ಮ್, ಇದೇನ್ ಪ್ಯಾಚ್ ಆಗಿದೆ, ಗಾಯ ಆಗಿದ್ಯಾ ಇದಕ್ಕೆ?
ಯಾವ್ದು ಹೇಳ್ರಿ? ಆ ಇದು ಮಲ್ಕೊಂಡಿರ್ತಾವಲ್ಲ ಅಲ್ಲೇ ಆಗಿತ್ತು.
ಸೊ ಉಜ್ಕೊಳ್ಳುತ್ತೆ. ಹಾ ಹಾ ಹಾ
ಅವರು ಹಸಿ ಮೇವು ಹಾಕ್ತಾಯಿದ್ರು, ಈ ಥರ ಹಾಕಿ ಕ್ಲೀನಾಗಿ ಮೇಂಟೈನ್ ಮಾಡಬೇಕು. ಅವ್ರು ಹಂಗೆ ಕಲ್ ಮೇಲೇನೋ ಇಲ್ಲ ಮ್ಯಾಟ್ ಮೇಲೇನೋ ಬಿಟ್ಟು, ಮ್ಯಾಟ್ ಮೇಲೆ ಹಾಕಿದ್ರೆ ನೋಡಿ ಮೇಡಮ್ ಆ ಪ್ರಾಬ್ಲಮ್ ಆಗುತ್ತೆ.
ಓಕೆ ಹಾ, ಮ್ಯಾಟ್ ಮೇಲೆ ಹಾಕಿದ್ರೆ.
ಆ ಮ್ಯಾಟ್ ಮೇಲೆ ಮಲ್ಕೊಂಡ್ರೆ ಈ ಥರ ಪ್ರಾಬ್ಲಮ್ ಆಗುತ್ತೆ.
ಸೊ ನೋಡ್ತಾ ಇರ್ಬೋದು ಇಲ್ಲಿ. ಸೊ ಮ್ಯಾಟ್ ಮೇಲೆ ಮಲಗಿಸೋದ್ರಿಂದ ಈ ರೀತಿ ಆಗುತ್ತೆ ಅಂತ ಹೇಳ್ತಾ ಇದ್ದಾರೆ. ಹುಲ್ ಮೇಲೆ ಮಲಗಿಸಿದ್ರೆ ಚೆನ್ನಾಗಿರುತ್ತೆ.
ಆ ಗಂಜಿಲ ಪವರ್ಗೆ ಹುಲ್ ಮೇಲೆ ಎಲ್ಲ ಗೊಬ್ಬರ ಮೇಲೆ ಮಲಗಿಸ್ಬೇಕು ಮೇಡಮ್.
ಓಕೆ ಹಾ
ಸೊ ಹುಲ್ ಮೇಲೆ ಇರಬೇಕು ಇಲ್ಲ ಗೊಬ್ಬರ ಮೇಲೆ ಇರಬೇಕು. ಮ್ಯಾಟ್ ಮೇಲೆಲ್ಲ ಆದರೆ ಆ ಥರ ಪ್ರಾಬ್ಲಮ್ ಆಗುತ್ತೆ.
ಓಕೆ ಹಾ
ಇವು ಇನ್ನು ಈಗ ನಾಲ್ಕಲ್ಲು, ಈಗ ನಾಲ್ಕಲ್ಲು.
ಓಕೆ ಓಕೆ. ಇದು ಹೈಟ್ ಚೆನ್ನಾಗಿದೆ ಅಲ್ಲ?
ಹಾಂ, ಅವು ಆರಲ್ಲು ಈಗ ನಾಲ್ಕಲ್ಲು, ಇದಕ್ಕೆ ಅದಕ್ಕಿಂತ ಇದೇ ಹೈಟ್ ಇದೆ, ಎರಡೂ ಅಷ್ಟೇ.
ಅದೇ ಅದು ಹೈಟ್ ಇದೆ, ಹೈಟ್ ಇದೆ, ಚೆನ್ನಾಗಿದೆ. ಎಲ್ಲಿಂದ ತಂದಿರೋದು ಇದು?
ಇವು ಬೇ ಜಾಸ್ತಿ ಜನ ಕೇಳಿದ್ರು ಮೇಡಮ್, ನಿನ್ನೆ ಎಲ್ಲ ಕೇಳಿದ್ರು, ಬೇಜಾನ್ಕೆ ಕೇಳಿದ್ರು, ಕೊಡಲಿಲ್ಲ.
ಎಲ್ಲಿಂದ? ಹಾ ಹಾ
ನಾವು ಜಾತ್ರೆ ಮೆರವಣಿಗೆ ಮುಗಿಯೋವರೆಗೂ ಕೊಡಲ್ಲ
ಓಕೆ, ಎಲ್ಲಿಂದ ತಂದಿರೋದು ಇದು?
ಮೇಡಮ್. ಇದು ಹಾವೇರಿಯಲ್ಲಿ ತೊಗೊಂಬಂದಿದ್ದು, ಇದು ಹೋದ ವರ್ಷದಿಂದ ನಮ್ಮ ಮನೇಲೇ ಇದೆ.
ಹ್ಮ್ ಓಕೆ, ಅದು ಕೂಟ ಮಾಡಿದ್ದೀರಾ?
ಹಾಂ, ಹೋದ ವರ್ಷನೇ ಇದು ಎರಡು ಚಿಲ್ಲರೆ ಕೊಟ್ಟು ತೊಗೊಂಬಂದಿದ್ದು ಮೇಡಮ್ ಒಂದೊಂದೇ.
ಹ್ಮ್ ಹ್ಮ್ ಓಕೆ.
ಇದು ಎರಡು ಚಿಲ್ಲರೆ ಆಯಿತು ಒಂಟಿ ತೊಗೊಂಬಂದು.
ಹ್ಮ್ ಹ್ಮ್
ಹಿಂಗಿರಲಿಲ್ಲ, ಫುಲ್ ಎಲ್ಲ ಕೊಂಬೆಲ್ಲ ಹಿಂಗಿತ್ತು, ಲೋಡು ಇರಲಿಲ್ಲ ಎತ್ತು.
ಆ ಭಾಗದಲ್ಲಿ ಹೆಚ್ಚಾಗಿ ಕೊಂಬುಗಳನ್ನೆಲ್ಲ ಮಾಡ್ಸಲ್ಲ.
ಮಾಡ್ಸಲ್ಲ, ಮಾಡ್ಸೋದಿಲ್ಲ. ಇಲ್ಲಿಂದ ಹೋದ್ರೆ ಏನು ಮಾಡ್ಸಲ್ಲ ಅವರು.
ಕೊಂಬುಗಳು ಏನು ಮಾಡ್ಸಲ್ಲ, ಅವ್ರ ಕೆಲ್ಸಕ್ಕೆ ಹಾಕೊಳ್ತಾರೆ ಅನ್ಸುತ್ತಲ್ಲ.
ಅವ್ರಿಗೆ ಹಂಗೆ ಅದೇ ಥರ ಇರ್ಬೇಕು. ಹಾಂ ಹೌದು, ಅವ್ರಿಗೆ ದಪ್ಪ ಇರಬೇಕು, ಈ ಥರ ಎಲ್ಲ ಮಾಡಿಸಿದ್ರು ಒಪ್ಪೋದು ಇಲ್ಲ.
ಹಾ ಹ್ಮ್ ಹ್ಮ್ ನೀವಂದ್ರೆ ಇಲ್ಲಿ ಸಾಕೋದು ಶೋಕಿಗೆ ಸಾಕ್ತೀರಾ.
ಶೋಕಿಗೆ ಅಷ್ಟೇ ಅದಕ್ಕೆ.
ಸೊ ನಿಮ್ಗೆ ಎಲ್ಲ ಚೆನ್ನಾಗಿರ್ಬೇಕು, ಕೊಂಬು ಎಲ್ಲ ಸೊ ಲಕ್ಷಣವಾಗಿರ್ಬೇಕು ಅಂತೆಲ್ಲ ಮಾಡ್ತೀರಾ.
ಹೌದು ಹೌದು ಹೌದು,
ಸೊ ಆ ಭಾಗದಲ್ಲಿ ಅಂದ್ರೆ ಸ್ವಲ್ಪ ಅವರು ಕೆಲ್ಸಕ್ಕೆ ಯೂಸ್ ಮಾಡ್ತಾರಲ್ಲ, ಸೊ ಹಂಗಾಗಿ.
ಅವ್ರಿಗೆ ಅದೇ ಥರ ಇರಬೇಕು. ಅವ್ರೇನು ಕೊಂಬು ಮಾಡಿಸ್ಬೇಕು ಅದು ಇದು ಅಂತ ಏನಿಲ್ಲ. ನಮ್ಗೆ ಬಂದರೆ ನಮ್ಮ ಲೆಕ್ಕಾಚಾರಕ್ಕೆ ಹಿಂಗೆ ಇರಲೇಬೇಕು.
ಹ್ಮ್ ಹೌದು.
ಸೊ ಹಂಗಾದ್ರೆ ಈ ವರ್ಷದ ಜಾತ್ರೆ ತುಂಬಾ ಜೋರಾಗಿದೆ.
ಹಾಂ, ಜನ ಜೋರಾಗಿದೆ ಮೇಡಮ್.
ಪ್ರತಿ ವರ್ಷನೂ ನೀವು ಇಷ್ಟು ಜೊತೆ ಎತ್ತುಗಳನ್ನ ಮಾಡ್ತೀರಾ?
ಹಾಂ, ವರ್ಷ ವರ್ಷ ನಾವು ಹತ್ತು ಜೊತೆ ಕಟ್ಟೆ ಕಟ್ತೀವಿ.
ಕಟ್ಟೆ ಕಟ್ತೀರಾ?
ಹೌದು.
ಅಂದ್ರೆ ಈಗ ಘಾಟಿ ಜಾತ್ರೆನಲ್ಲಿ ಹತ್ತು ಜೊತೆ ಎತ್ತುಗಳನ್ನ ಈ ರೀತಿ ಜಾಸ್ತಿ ಕಟ್ಟೋರು ನಿಮ್ಮ ಕುಟುಂಬ ಬಿಟ್ರೆ ಬೇರೆ ಇನ್ಯಾರು?
ನಮ್ಮ ಕುಟುಂಬ ಬಿಟ್ಟರೆ ಪುಟ್ಟಪ್ಪ ಅವ್ರು ಕಟ್ತಾಯಿದ್ರು, ಕುಡ್ಗಳ್ಳಿ ಪುಟ್ಟಪ್ಪ ಅವರು.
ಕೊಡುಗೆ ಹೇಳಿ.
ಅವರು ಈಗ ಸ್ವಲ್ಪ ಕಡಿಮೆ ಮಾಡಿದ್ದಾರೆ, ಎಲ್ಲ ಕಡಿಮೆ ಮಾಡ್ಕೊಂಬಿಟ್ಟಿದ್ದಾರೆ ಮೇಡಮ್.
ಹಾ ಹಾ ಓಕೆ.
ಅವರು ಕಟ್ತಾಯಿದ್ರು, ಹಾಂ ಫಸ್ಟ್ ಕಟ್ತಾಯಿದ್ರು, ಈಗ ಕಡಿಮೆ ಮಾಡ್ಕೊಳ್ಳಿ.
ಕೊಡುಗೆ ಹೇಳಿ ಪುಟ್ಟಪ್ಪ ಅವರು. ಎಷ್ಟು ಜೊತೆ ಇದೆ ಈಗ ಅವ್ರ ಮನೆಯಲ್ಲಿ?
ಈಗ ಒಂದು ಮೂರು ಜೊತೆನೋ ನಾಲ್ಕು ಜೊತೆನೋ ಇರ್ಬೋದು.
ಹಾ
ಜಾತ್ರೆಗೆ ಇನ್ನೊಂದು ಜೊತೆ ಎರಡು ಜೊತೆ ಹಾಕ್ತಾರೆ.
ಓಕೆ. ಹ್ಮ್. ಸೊ ಬನ್ನಿ ಈ ಎತ್ತುಗಳನ್ನ ನೋಡೋಣ.
ಇವೆರಡು ನಾಲ್ಕಲ್ಲು ಸೇಮ್, ಎರಡು ಈಗ ಈಗ ದಬ್ಬಿರೋದು.
ಹ್ಮ್
ಇವು ಟಾಪ್ ಎತ್ತು.
ಹ್ಮ್ ಹ್ಮ್ ಇದಾ ಹೆಂಗೆ?
ಹಾಂ, ಇವೆರಡು. ಈ ನಾಲ್ಕಲ್ಲಲ್ಲಿ ಯಾವ ಈ ಸೈಜ್ ಇಲ್ಲ.
ಸೊ ನಾಲ್ಕಲ್ಲಿ ಈ ಸೈಜ್ಗಿರುವಂತಹ ಎತ್ತುಗಳು ಯಾವುದು ಇಲ್ವಂತೆ. ಸೊ ಟಾಪ್ ಅಲ್ಲಿ ಇರುವಂತಹ ಎತ್ತುಗಳು ಅಂತ ಹೇಳ್ತಾ ಇದ್ದಾರೆ. ಸೊ ನಾಲ್ಕಲ್ಲಿಗೆ ತುಂಬಾನೇ ಹೈಟ್ ಇದೆ ಅಲ್ಲ?
ಹೌದು ನೋಡಿ, ನೀವೇ ನೋಡ್ಬೋದು.
ಹೌದು.
ಈಗಿನ್ನ ನಾಲ್ಕಲ್ಲಿ ದಬ್ಬಿರೋದು.
ಹಾ
ಇನ್ನು ಬಣ್ಣ ಚೆನ್ನಾಗಿತ್ತು ಮೇಡಮ್. ಮೊನ್ನೇನೋ ಇದಾಗಿ ಕಲರ್ ಇದಾಗ್ಬಿಟ್ಟಿದೆ, ಇಲ್ಲಾಂದ್ರೆ ಇದಕ್ಕಿಂತ ಕಲರ್ ಇತ್ತಿದ್ದು.
ಹಾ ಹಾ ಓಕೆ. ಈಗ ಹ್ಮ್ ಓಕೆ.
ನೀವು ಲಾಸ್ಟ್ ಟೈಮ್ ವಿಡಿಯೋದಲ್ಲೂ ಇತ್ತಿದ್ದು ಫುಲ್ ವೈಟು
ಸೊ ಈಗ ಬಣ್ಣ ಕೆಟ್ಟಿದ್ರೆ ಏನ್ ಮಾಡ್ತೀರಾ ಬಣ್ಣ ಬರೋದಕ್ಕೆ?
ಮೇಡಮ್. ಇಲ್ಲ, ಅದು ಒಂದೊಂದ್ಸಲಿ ನಮ್ಮ ನೀರ್ಗೆ ಆಗುತ್ತೆ, ಯಾವಾಗಲೂ ಕೆಡ್ತಾ ಇರಲಿಲ್ಲ.
ಹ್ಮ್
ಜಾತ್ರೆ ಬಂದಿದ ತಕ್ಷಣ ಸ್ವಲ್ಪ ಕೆಟ್ಬಿಡ್ತು.
ಹ್ಮ್ ಈಗ ತಗೊಳ್ಳೋರು ಬಣ್ಣ ನೋಡಿನೂ ತಗೊಳ್ತಾರ ಕೆಲವರು?
ಬಣ್ಣ ನೋಡಿ, ಇವಾಗೆಲ್ಲ ಬಣ್ಣ ನೋಡ್ಬಿಟ್ಟೆ ತಗೋಣ.
ಓಕೆ. ಹಾ. ಸೊ ಮೇನ್ ಬಣ್ಣ ಚೆನ್ನಾಗಿರ್ಬೇಕು ಅಲ್ಲ?
ಹೌದೌದು.
ಈ ರೀತಿ ಬಣ್ಣ ಕೆಟ್ಟಾಗ ಏನ್ ಮಾಡ್ತೀರಾ ಬಣ್ಣ ಬರ್ಸೋದಕ್ಕೆ?
ಹಾಲು ಹಾಲು ಕೊಡಬೇಕು, ಪಪ್ಪಾಯ ಕೊಡಬೇಕು ಮೇಡಮ್.
ಹಾ
ಫುಲ್ಲು ಥಂಡಿ ಚಳಿಗೆ ಬಿಡಬಾರ್ದು ಮೇಯ್ನು.
ಏನಾದ್ರೂ ಹ್ಮ್ ಬಿಡಬಾರ್ದು, ಬಿಟ್ರೆ ಕಲರ್ ಕೆಡುತ್ತೆ.
ಚಳಿಗೆ ಬಿಟ್ಟು ಏನಾದರೂ ಆದರೆ, ಇಲ್ಲ ಇಂಜೆಕ್ಷನ್, ಇದು ಅದೇನೋ ಗಾಳಿಯಮ್ಮ ಇಂಜೆಕ್ಷನ್ ಅಂತ ಬಂದಿತ್ತು ಈ ಇದಕ್ಕೆಲ್ಲ ಹಸುಗೆಲ್ಲ ಹಾಕ್ತಾರೆ, ಅದು ಹಾಕ್ಸಿರೋದೇನೋ ಎಫೆಕ್ಟ್ ಆಗಿರ್ಬೋದು ಅಂತ ನನ್ನ ಅನಿಸಿಕೆ.
ಹ್ಮ್ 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 ಓಕೆ. ಹ್ಮ್
ಈ ಗಾಳಿಯಮ್ಮ ಅಂತ ಹಾಕ್ತಾರೆ ಗೌರ್ಮೆಂಟಿಂದ ಬಂದು ಹಸುಗಳಿಗೆಲ್ಲ.
ಓಕೆ ಓಕೆ. ಹಾಕ್ತಾರಾ?
ಹಾಂ, ಹಾಕ್ತಾರೆ ಹಾಕ್ತಾರೆ.
ಹಾ. ನಿಮ್ಮ ಎತ್ತುಗಳಿಗೆ ಈಗ ಹುಷಾರಿಲ್ಲ ಅಂದ್ರೆ ನಾಟಿ ವೈದ್ಯ ಮಾಡಿಸ್ತೀರಾ ಇಲ್ಲ ಇಂಗ್ಲೀಷ್ ಮೆಡಿಸನೇನಾ?
ಇಲ್ಲ ಮ್ಯಾಮ್, ಮಾಮೂಲಿ ಸರ್ಕಾರಿ ಇದು ಹಾಸ್ಪಿಟ್ಲ್ ನಾಟಿ ವೈದ್ಯ.
ನಾಟಿ ವೈದ್ಯ ಏನ್ ಮಾಡಲ್ಲ, ನಾಟಿ ವೈದ್ಯ ಏನ್ ಮಾಡಿಸಲ್ಲ.
ನಾಟಿ ವೈದ್ಯ ಯಾರೂ ಇಲ್ಲ ಮೇಡಮ್ ಇಲ್ಲಿ ಮಾಡೋರು.
ಇವ್ರಿದಾರಲ್ಲ ಪುಟ್ಟಣ್ಣ ಅವರು,
ಪುಟ್ಟಣ್ಣವ್ರು ಇದ್ದಾರೆ, ಅಲ್ಲಿಗೆ ಹೋಗಿ ಕಷ್ಟ, ಅವರು ಕರ್ಕೊಂಬಂದು ಕಷ್ಟ ಅಲ್ಲ ಈಗ ಎಮರ್ಜೆನ್ಸಿ ಅಂದರೆ.
ಕರ್ ಕರ್ಕೊಂಡು ಹೋಗ್ಬೇಕು. ಹಾ
ಬಟ್ ಯಾವಾಗಲೂ ಆಗಲ್ಲ ನಮ್ಮ ಎತ್ತುಗಳಿಗೆ, ನಾವೆಲ್ಲ ಚೆನ್ನಾಗಿ ಟ್ರೀಟ್ ಮಾಡ್ಕೊತೀವಿ.
ಓಕೆ ಓಕೆ. ಚೆನ್ನಾಗಿ ಟ್ರೀಟ್ ಮಾಡ್ಕೊಳ್ತೀರಲ್ಲ ಅಂತ ಹಂಗಾಗಿ ಏನಾಗೋದಿಲ್ಲ.
ಯಾವಾಗಲೂ ಒಂದೊಂದ್ಸಲಿ ಆಗುತ್ತೆ, ಏನದು ಚಿಕ್ಕ ಪುಟ್ಟ ಆಗುತ್ತೆ ಅಷ್ಟೇ, ಏನಂತ ಸಮಸ್ಯೆ ಏನು ಬರಲ್ಲ.
ಹ್ಮ್ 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 ಬರೋದಿಲ್ಲ. ಓಕೆ. ಸೊ ಬನ್ನಿ ಈ ಎತ್ತುಗಳನ್ನ ನೋಡೋಣ. ತುಂಬಾ ಚೆನ್ನಾಗಿದೆ ಈ ಎತ್ತುಗಳು. ಈ ಎತ್ತುಗಳು
ಇವು ಅದೇ ಮೇಡಮ್ ಲವಕುಶ ಅಂತ.
ಲವಕುಶ.
ಹೌದು,
ಸೊ ಎತ್ತುಗಳನ್ನ ನೀವು ನೋಡಿರ್ತೀರಾ, ವರ್ತೂರ್ ಸಂತೋಷ್ ಅವರ ಇದು ಲವಕುಶ. ಲಾಸ್ಟ್ ವಿಡಿಯೋದಲ್ಲೇ ನಿಮ್ಗೆ ಹೇಳಿದ್ದೆ. ಇದು ಕಡೆ ಅಲ್ಲಲ್ವಾ?
ಹಾಂ ಕಡೆ ಮೇಡಮ್.
ತುಂಬಾನೇ ಚೆನ್ನಾಗಿದೆ ಅಲ್ಲ ಇದು, ದಪ್ಪ ಆಗಿರ್ಬೋದು, ಹೈಟ್ ಆಗಿರ್ಬೋದು.
ಹೌದು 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 ಮೇಡಮ್.
ಸೊ ಈ ವರ್ಷ ಜನ ಹಾ ಈ ವರ್ಷ ಕೊಟ್ಬಿಡ್ತೀರಾ ಇಲ್ಲ ಅಂತಂದ್ರೆ?
ಗುಣದಲ್ಲೂ ಅಷ್ಟೇ ಮೇಡಮ್. ಇಲ್ಲ, ನಮ್ಮದು ಮನೆ ಗುರುಪ್ರವೇಶ ಮುಗಿಯೋವರೆಗೂ ಕೊಡೋದು ಬೇಡ.
ಹ್ಮ್ ಸಂತೋಷ್ ಅವರು ಈ ಎತ್ತುಗಳನ್ನ ಎಲ್ಲಿ ತಗೊಂಡಿದ್ರು?
ಇವರು ಚಿಕ್ಕನಟ್ಟಿಲಿ ಸ್ವಾಮಿಗಳು ಅಂತ, ಪಾಪಣ್ಣ ಸ್ವಾಮಿಗಳು ಅಂತ ಅವ್ರ ಹತ್ರ ತಗೊಂಬಂದಿದ್ರು.
ಓಕೆ. ಹಾ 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 ಓಕೆ, ಅಲ್ಲಿ ಅವ್ರು ತಗೊಂಡಿದ್ರು. ನೆಕ್ಸ್ಟ್ ನೀವು ಮತ್ತೆ ಅವ್ರು ಯಾರಿಗೆ ಕೊಟ್ಟಿದ್ರು?
ಅವರು ಸಂತೋಷ್ ಅಣ್ಣ ಅವ್ರು ಕೊಟ್ಟಿದ್ರು.
ಅಲ್ಲ, ವರ್ತೂರ್ ಸಂತೋಷ್ ಅವ್ರ ಹತ್ರ ಇತ್ತಲ್ಲ ಇದು, ಮತ್ತೆ ಅವ್ರು ಯಾರಿಗೆ ಕೊಟ್ಟಿದ್ರು?
ಹಾಂ, ಅವರು ಇಲ್ಲಿ ಹಳೆಬೀಡು ಕೊಟ್ಟಿದ್ರು.
ಹಳೆ ಬಿಡ.
ಹಾಂ, ಹಳೆಬೀಡಲ್ಲಿ ಅಲ್ಲಿಂದ ನಾವು ತಗೊಂಡು.
ಹಾ ಓಕೆ. ಹ್ಮ್ ಸೊ ನೋಡ್ತಾ ಇರ್ಬೋದು, ಇದು ಹಂಪ್ ಕೂಡ ತುಂಬಾನೇ ಚೆನ್ನಾಗಿದೆ ಅಲ್ಲ?
ಹೌದು,
ನೀವು ಈಗ ಎತ್ತುಗಳನ್ನ ತಗೋಬೇಕಾದ್ರೆ ಹಂಪ್ ಆಗಿರ್ಬೋದು, ಸುಳಿ ಆಗಿರ್ಬೋದು ಎಲ್ಲ ನೋಡ್ತೀರಾ ಅಲ್ವಾ?
ಸುಳಿ ಎಲ್ಲ ನೋಡ್ತೀವಿ, ಬಟ್ ನಮ್ಗೇನು ನಾವು ಸುಳಿ ಇರೋ ಎತ್ತು ಕಟ್ಟಿದ್ದೀರಿ ಮೇಡಮ್, ಏನು ಸಮಸ್ಯೆ ಇಲ್ಲ ನಮ್ಗೆ.
ಸುಳಿ ಇರೋದು ಇಲ್ಲದೆ ಇರೋದು ಎರಡು ಕಟ್ಟಿದೀರಾ, ಏನ್ ಸಮಸ್ಯೆ ಇಲ್ಲ.
ಹೌದು, ನಮಗೇನು ಸಮಸ್ಯೆ ಆಗಿಲ್ಲ.
ಆ
ಈಗ ಹುಟ್ತಾ ಆ ಥರ ಹುಟ್ಬಿಟ್ಟಿದ ಹುಟ್ಬಿಟ್ಟಿತ್ತು.
ಅಲ್ಲ, ಈಗ ಕೆಲವರು ಅಂದ್ರೆ ಸುಳಿನ ನೋಡ್ತಾರೆ.
ಕೆಲವ್ರು ನೋಡ್ತಾರೆ ಮೇಡಮ್, ಈಗ ನೆಕ್ಸ್ಟ್ ಹೋಗ್ತಾ ಹೋಗ್ತಾ ಸುಳಿ ಶುದ್ಧ ಏನು ನೋಡೋದಿಲ್ಲ, ಈಗ ಎತ್ತೇ ಇಲ್ಲ.
ಹೌದು,
ಸುಳಿನೂ ಇನ್ನೊಂದು ಮತ್ತೊಂದು ಕಟ್ಕೊಂಡು ಹೋಗ್ಬೇಕಲ್ಲ. ಇವಾಗ ನಾವು ಕಟ್ಟಿದ್ವಿ ಎಡಗಡೆ ಸುಳಿ ಇರೋದು.
ಇದೇನ್ ಆಯಲ್ಲ ಅಲ್ಲ?
ಹಾಂ, ಇಲ್ಲ ಇಲ್ಲ, ಏನ ಏನು ಎಡಗಡೆ ಸುಳಿ ಇರೋದು ಕಟ್ಟಿದ್ದೀವಿ.
ಓಕೆ. ಹಾ ಹ್ಮ್
ಇದು ಏನದೇನೋ ಪೊರ್ಕೆ ಸುಳಿನೋ ಏನೋ ಅದು ಕಟ್ಟಿದ್ದೀವಿ, ಏನಾಗಿಲ್ಲ ನಮಗೆ ಸಮಸ್ಯೆ.
ನಿಮ್ಗೇನ್ ತೊಂದರೆ ಆಗಿಲ್ಲ.
ಹೌದು, ಏನಾಗಿಲ್ಲ.
ಸೊ ಓಕೆ.
ಒಳ್ಳೆ ಮೆರೆಯುತ್ತೆ, ಇದಕ್ಕಿಂತ ದೊಡ್ಡದಾಗಿತ್ತು ಎತ್ತು.
ಹಾ ಓಕೆ ಓಕೆ ಹಾ ಸೊ ಎತ್ತುಗಳು ಈ ಸಲ ಕೊಟ್ಬಿಡ್ತೀರಾ ಹಂಗಾದ್ರೆ?
ಇಲ್ಲ, ಗುರುಪ್ರವೇಶ ಮುಗಿಯೋವರೆಗೂ ಕೊಡಲ್ಲ ಕೊಡಲ್ಲ ಇವೆರಡು ಕೊಡ.
ಇದನ್ನ ಕೊಡೋದಿಲ್ಲ. ಸೊ ಇವರು ಹೊಸದಾಗಿ ಮನೇನ ಕಟ್ತಾ ಇದಾರೆ, ಹಂಗಾಗಿ ಗೃಹ ಪ್ರವೇಶಕ್ಕೆ ಅಂತ ಇಟ್ಕೊಂಡಿದ್ದಾರೆ, ಆ ಕೊಡೋದಿಲ್ಲ ಅಂತ ಹೇಳ್ತಾ ಇದಾರೆ. ಎತ್ತುಗಳು ಲಾಸ್ಟ್ ಟೈಮ್ ಬಂದಾಗೂ ಇಷ್ಟ ಚೆನ್ನಾಗಿತ್ತು, ಇವಾಗೂ ಕೂಡ ಇಷ್ಟ ಚೆನ್ನಾಗಿದೆ ಅಲ್ಲ?
ಹೌದು ಮೇಡಮ್, ಅಲ್ಲಿಗೂ ಸ್ವಲ್ಪ ಡ ಮೊನ್ನೆ ಇನ್ನೂ ಚೆನ್ನಾಗಿ ಕಾಣಿಸ್ತಾ ಇದ್ವು, ಈಗ ಸ್ವಲ್ಪ ಈ ಚಳಿ ಅದು ಇದು ಕೊಂಬು ಹಾಂ ಕಲ್ಲರ್ ಬಗ್ಗೆ ಏನು ಮಾತಾಡೋಂಗಿಲ್ಲ ಮೇಡಮ್,
ಹಾ ಅಲ್ಲ, ಇದು ಕಲರ್ ಆಗಿರ್ಬೋದು, ಹಾ ಸಖತ್ತಾಗಿದೆ ಎತ್ತುಗಳು ಮಾತ್ರ. ಕಲರ್ ಮಾತ್ರ ತುಂಬಾನೇ ಚೆನ್ನಾಗಿದೆ. ಇದು ನಿಂತ್ಕೊಳ್ಳುತ್ತಾ ಇದು?
ನಿಂತ್ಕೊಳುತ್ತೆ ಸಮಸ್ಯೆ. ಹೇಯ್ ಹೇಯ್ ಆ ಕಡೆ ಹೇಯ್ ಹೇಳ ಹೇಯ್
ಕಡೆ ಅಲ್ಲಲ್ವಾ? ಕಡೆ ಹಲ್ಲಿನ ಎತ್ತುಗಳಿದು.
ಹೇಯ್ ಹೇಯ್
ಕೋಲ್ ಬೆಳೆದತ್ತ ಆಮೇಲೆ ಪ್ರಾಣಿ ಹಿಂಸೆ ಮಾಡ್ತಾರೆ ಅಂದ್ಬಿಡ್ತಾರೆ.
ಇಲ್ಲ ಇಲ್ಲ ಹೊಡಿಯಲ್ಲ. ಹೇಯ್
ಸೊ ನೋಡ್ತಾ ಇರ್ಬೋದು. ಹ್ಮ್ ಲವಕುಶ ಇದು ಸಿಕ್ಕಾಪಟ್ಟೆ ಹೈಟ್ ಇದೆ ಎತ್ತುಗಳು, ತುಂಬಾನೇ ಚೆನ್ನಾಗಿದಾವೆ.
ಗುಣದಲ್ಲೂ ಅಷ್ಟೇ ಮೇಡಮ್,
ಸೊ ನೀವು ಹಂಪು ನೋಡ್ಬೋದು, ಹಂಪು ಗಮನಿಸಿ. ಅಲ್ಲಿ ಆಗ್ಲೇ ಕೂತ್ಕೊಂಡಿದ್ದಾಗ ಅಷ್ಟು ಗೊತ್ತಾಗ್ತಿರ್ಲಿಲ್ಲ, ಈಗ ಹಂಪು ನೋಡಿ ಏನ್ ಹೈಟಲ್ಲಿ ಇದೆ ಹಂಪ್ ಅಂತ.
ಯಾರೋ ಒಂದು ಚಿಕ್ಕ ಮಗು ಹಿಡ್ಕೊಂಡ್ರು ಏನು ಮಾಡಲ್ಲ. ನೀವು ಒಂದ್ಸಲ ಹಿಡ್ಕೊಂಡು ವಿಡಿಯೋ ಮಾಡಿದ್ರಲ್ಲ, ಇದೇ ಎತ್ತು.
ಹೌದಾ? ಹೌದೌದೌದು, ಮಕ್ಕಳು ಇದನ್ನ ಇಟ್ಕೊಂಡ್ರು ಕೂಡ ಏನು ಮಾಡೋದಿಲ್ಲ. ಸೊ ಅಷ್ಟು ಒಂಥರ ಸಾಫ್ಟ್ ನೇಚರ್ ಇದು. ಸೊ ಲಾಸ್ಟ್ ಟೈಮ್ ವಿಡಿಯೋದಲ್ಲಿ ಅಷ್ಟು ನಾನು ಇಟ್ಕೊಂಡೆಲ್ಲ ಓಡಾಡ್ಸಿದ್ದೆ, ಏನು ಮಾಡಿರ್ಲಿಲ್ಲ. ಅದು ತುಂಬಾ ಸಾಫ್ಟ್ ಆಗಿದೆ, ಒಳ್ಳೆ ಗುಣ ಇದೆ ಅಲ್ಲ ಇದಕ್ಕೆ.
ಹೌದು ಮೇಡಮ್, ಎರಡೂ ಅಷ್ಟೇ.
ಹ್ಮ್ ಸೊ ಹಿಂಗಂದ್ರೆ ರೋಮ ಎಷ್ಟು ಚೆನ್ನಾಗಿ ಬರುತ್ತೆ ಅಲ್ಲ, ಕ್ಲೀನಾಗಿ ಉದುರುತ್ತೆ.
ಹೌದು ಮೇಡಮ್, ಫುಲ್ ಬಿಸಿಲು ಬಿದ್ದಿದ್ರೆ ಇನ್ನೂ ಚೆನ್ನಾಗಿ ಶೈನಿಂಗ್ ಕಾಣಿಸ್ತಾ ಇತ್ತು.
ಹ್ಮ್ ಸೊ ಇದು ಪ್ಯಾಚಸ್ ಇನ್ನೊಂದ್ ಸ್ವಲ್ಪ ಹಂಗೆ ಇದೆ ಅಲ್ಲ?
ಮೋಡ ಮುಚ್ಚಿ ಈಗ ಈಗ ಪರವಾಗಿಲ್ಲ ಮೇಡಮ್, ಆಗ ಈಗ ನೋಡಿ ಎಷ್ಟು ಡಿಫ್ರೆನ್ಸ್ ಇದೆ.
ಹಾ ಏನ್ ಔಷಧಿ ಕೊಟ್ರಿ ಇದಕ್ಕೆ?
ಏನಿಲ್ಲ, ಅದಷ್ಟು ಅದೇ ಸರಿ ಹೋಗುತ್ತೆ ಮೇಡಮ್, ಔಷಧಿ ಏನು ಬೇಕಿಲ್ಲ.
ಹ್ಮ್
ಮೇಲಾಗಿರುತ್ತೆ, ಬಟ್ ಅದು ರೋಮ ಬೆಳಿ ರೋಮ ಹುಡ್ತಾ ಇದ್ರೆ ಸರಿ ಹೋಗುತ್ತೆ.
ಹ್ಮ್ ಈ ಕಡೆ ಬನ್ನಿ, ಈ ಕಡೆ. ಹಾ ನೀನು ಸ್ವಲ್ಪ ಈ ಕಡೆ ಬಾ. ಸೊ ಸ್ವಲ್ಪ ಬೊಬ್ಬೆ ರೋಗ ಬಂದಿತ್ತು, ಕಡಿಮೆ ಆಗಿದೆ.
ಹಿಂಗಂದ್ರೆ ರೋಮ ಉದುರ್ತಾ ಇರುತ್ತೆ.
ಹೌದೌದು, ಆ ಥರ ಉದ್ರುದ್ರೇ ಕಲರ್ ಬರುತ್ತೆ ಅಂತ.
ಗೊರ್ಸೆ ಮಾಡ್ತಿರೋದಕ್ಕೆ ಕಾಲ್ ಇದಾಗಿರೋದು ಕಾಲ್ಗೆ?
ಯಾವ್ದು ಹೇಳ್ರಿ? ಇದಾ?
ಹಾ,
ಅದೇ ಅದೇ ಇದರಿಂದಾನೇ ಅದಾಗಿದೆ. ಇದು ಕಾಲ್ ಮೇಲೆಲ್ಲ ಬಂದು ಮೇಲಾಗಿರೋದು.
ಓಕೆ ಓಕೆ ಓಕೆ. ಹಾ, ಕಡೆ ಹಾಲಿನ ಎತ್ತುಗಳು ಇದಕ್ಕಿಂತ ಹೈಟ್ ಇರ್ತವೆ ಅಲ್ಲ?
ಹೌದು ಇರುತ್ತೆ ಮೇಡಮ್. ಬಟ್ ಈಗ ಈಗಿನ ಕಾಲದಲ್ಲಿ ಈ ಪಿಕ್ಚರಲ್ಲಿ ಇಲ್ಲ, ಮುಂದೆ ಇತ್ತು, ನಮ್ಮ ಹತ್ರನೇ ಇತ್ತು.
ಹಾ, ಇದೇ ಹೈಯೆಸ್ಟ್ ಹೈಟ್ ಅಂತೀರಾ?
ಇದು ಇದಾವೆ ಅವರು ಇವ್ರ ಹತ್ರ ಇದೆಲ್ಲ ರಾಮ ಲಕ್ಷ್ಮಣ, ಅವು ನಮ್ಮವೆಲ್ಲ, ಅವು ಇದಾವೆ ಹೈಟು.
ಹಾ ಹಾ ಹಾ, ಅದು ಹೈಟ್ ಇದಾವೆ. ಹಾ, ಅದು ಹೈಟ್ ಇದೆ.
ಒಂದು ಹುಡುಕ್ ಜಾಸ್ತಿ ಕಡಿಮೆ ಮೇಡಮ್ ಇರುತ್ತೆ.
ಹಾ ಹಾ,
ಒಂದು ಅಮ್ಮಮ್ಮ ಅಂತ ಹುಡ್ಕಿದ್ರೆ ಒಂದು ನಾಲ್ಕೈದು ಜೊತೆ ಸಿಗ್ತವೆ. ಎಲ್ಲ ಈ ಹೈಟ್ ಆಗಲ್ಲ, ಎಲ್ಲ ಮೀಡಿಯಮ್ ಸೈಜ್ ಆಗ್ತವೆ, ಇರ್ತವೆ ಒಂದು ನಾಲ್ಕು, ಒಂದು ಮೂರು ನಾಲ್ಕು ಜೊತೆ ಆದರೂ ಇದ್ದೇ ಇರುತ್ತೆ.
ಓಕೆ ಓಕೆ. ಹ್ಮ್ ಹ್ಮ್ ಇದೆಲ್ಲ ಒಂದು ಬ್ರ್ಯಾಂಡ್ ಕ್ರಿಯೇಟ್ ಮಾಡಿರುವಂತಹ ಎತ್ತುಗಳು ಇವೆಲ್ಲ.
ಹೌದು ಹೌದು ಮೇಡಮ್,
ನಿಜವಾಗ್ಲೂ ಒಂದು ಬ್ರ್ಯಾಂಡ್ ಅನ್ನ ಕ್ರಿಯೇಟ್ ಮಾಡಿರುವಂತಹ ಎತ್ತುಗಳು.
ಹುಟ್ಟಿದಾಗಿಂದ ಇಲ್ಲಿವರೆಗೂ ಮೆರ್ಕೊಂಡೇ ಬಂದಿರ್ತವೆ. ಈ ಹೈಟು ಈ ಪದ್ನ ಅಂದರೆ ಆ ಥರ ಹುಟ್ಟಿ ಹಂಗೆ ಮೆರ್ಕೊಂಡೇ ಬಂದಿರ್ತವೆ ಎಲ್ಲ.
ಓಕೆ, ಹಾ, ಓಕೆ ಓಕೆ. ಹಾ, ನೀವೀಗ crossing ಎತ್ತುಗಳನ್ನ ಎಲ್ಲಿ ಕರ್ಕೊಂಡು ಹೋಗ್ತೀರಾ?
ನಾವಿಲ್ಲ, ಫೀಮೇಲ್ ಯಾವೂ ಇಲ್ಲ ಮೇಡಮ್. ಒಂದು ಮರಿ ಒಂದು ಕರು ಮಾತ್ರ ಮಾಡ್ಕೊಂಡಿದ್ದು ಪೂಜೆಗೆ, ಯಾರಾದರೂ ಬಂದರೆ ಪೂಜೆ ಮಾಡ್ತಾರೆ ಹಂಗೆ ಹಿಂಗೆ ಅಂತ.
ಯಾವುದು ಇಲ್ಲ. ಹ್ಮ್ ಹ್ಮ್ ಯಾವ್ದು ಇಟ್ಕೊಂಡಿಲ್ಲ.
ಇಲ್ಲ, ಇಟ್ಕೊಂಡಿಲ್ಲ.
ಸೊ ಹಂಗಾಗಿ ನಿಮಗೆ crossing ಅವಶ್ಯಕತೆ ಇಲ್ಲ.
crossing ಏನು ಸಮಸ್ಯೆ ಇಲ್ಲ.
ಹ್ಮ್ ಸೊ ಇಲ್ಲಿ ಒಂದು ಇದೆ, ಇಲ್ಲೊಂದ್ ಜೊತೆ ಎತ್ತು, ಕೊನೆಯ ಜೊತೆ
ಜೊತೆ ಅನ್ನೋದಕ್ಕಿಂತ ಇದು ಒಂಟಿ ಮೇಡಮ್. ಇದೂ ಆ ಲಾಸ್ಟ್ದು ಹೇಳಿದ್ರಲ್ಲ, ಅಯ್ ಹೇಳ
ಒಂಟಿ. ಹ್ಮ್ ಸೊ ಆಕ್ಚುಲಿ ಹೇಳ್ಬೇಕಂದ್ರೆ ಇದು ಕೂಟ ಅಲ್ಲ, ಇದು ಒಂಟಿ ಎತ್ತು. ಅವರ ಮನೆಯ ಒಂದು ಅದೃಷ್ಟ ದೇವತೆ ಅಂತ ಹೇಳ್ತಾರೆ. ಸೊ ಇದು ಇವ್ರ ಮನೆಯ ಒಂದು ಲಕ್ಕಿ ಎತ್ತು ಅಂತಾನೆ ಹೇಳ್ಬೋದು. ಅಭಿಮನ್ಯು ಅಂತ ಇದ್ರ ಹೆಸರು. ಇದನ್ನ ಯಾರಿಗೂ ಕೊಡೋದಿಲ್ಲ ಅಂತ ಇವ್ರು ಹೇಳ್ತಾರೆ. ಸೊ ಎಷ್ಟೇ ಕೋಟಿ ಕೊಟ್ಟರು ಕೂಡ ಈ ಎತ್ತನ್ನ ನಾವ್ ಯಾರಿಗೂ ಕೊಡಲ್ಲ. ಸೊ ಅಷ್ಟೇ ಒಂದು ಅದೃಷ್ಟ ತಂದ್ಕೊಟ್ಟಿರುವಂತಹ ಎತ್ತು ಅಂತ ಅವ್ರು ಹೇಳ್ತಾರೆ. ಹೇಳಿ ಸರ್ ನಿಮ್ಮ ಎತ್ತು ಬಗ್ಗೆ.
ಮೇಡಮ್, ಅದೇ ಹೇಳಿದ್ರಲ್ಲ ನೀವು ಎಷ್ಟೊತ್ತು ಹೇಳಿದ್ರಲ್ಲ ಅಷ್ಟೇ, ಇದನ್ನ ಯಾರಿಗೂ ಕೊಡಲ್ಲ.
<laughs> ಹಾ,
ಅಭಿಮನ್ಯು ಅಂತ ಬೇರೆ ಇಟ್ಟಿದ್ದೀವಿ ಇದಕ್ಕೆ ಹೆಸರು. ಹಾಂ, ಈಗ ಕಡೆಯಲ್ಲಿ ಹೊಸ್ದಾಗಿ ಇದು ಅದು ಆ ಕಡೆ ಅದು ಎಲ್ಲ ಒಂದೇ ವಯಸ್ಸು ಮೇಡಮ್ ಇವೆಲ್ಲ.
ಕಡೆ ಅಲ್ಲಾಗಿದೆ. ಹ್ಮ್ ಈಗಾಗಿರೋದಲ್ವಾ ಕಡೆಯಲ್ಲಿದು?
ಹಾಂ, ಈ ಕಡೆ ಮೇಡಮ್
ಸೊ ಹ್ಮ್
ಇವಕ್ಕಿಂತ ಚಿಕ್ಕ ವಯಸ್ಸು ಇವು.
ಚಿಕ್ಕ ವಯಸ್ಸು ಅದೇ ಗೊತ್ತಾಗ್ತಿದೆ.
ಹೌದು
ಇದನ್ನ ಅದನ್ನ ಕಂಪೇರ್ ಮಾಡಿ ನೋಡಿದ್ರೆ ಗೊತ್ತಾಗ್ತಿದೆ.
ಹೌದು, ಚಿಕ್ಕ ವಯಸ್ಸು ಇವಕ್ಕೆ.
ಹಾ,
ಇದನ್ನು ಕೊಡಲ್ಲ, ಇದು
ಓಕೆ.
ತಿನ್ಕೊಂಡು ಆರಾಮಾಗಿ ಮನೆಗಿರ್ಬೋದು ಅಷ್ಟೇ. ಜಾತ್ರೆಗೆ ಹೋಗುತ್ತೆ, ವಾಪಸ್ ಬರುತ್ತೆ.
ಮೇರ್ಕೊಂಡ್ ಬರುತ್ತೆ.
ಹಾಂ,
ಸೊ ಇಲ್ಲೊಂದು ಎತ್ತಿದೆ, ಇದನ್ನ ಯಾಕೋ ಒಂಟಿ ಇಟ್ಟಿದ್ದೀರಲ್ಲ ಯಾಕೆ?
ಇಲ್ಲ ಮೇಡಮ್, ಇದು ಇದು ಒಂಟಿ, ಇದು ಅಲ್ಲ, ಇದು ಅದು ಜೊತೆಲಿ ಇರಬೇಕಿತ್ತು.
ಹ್ಮ್ ಅಲ್ಲ, ಅದು ಒಂಟಿ, ಇದನ್ನ ಯಾಕೆ ಒಂಟಿ ಇಟ್ಟಿದ್ದೀರಲ್ಲ? ಹಾ,
ಬಟ್ ಇದು ಗಲಾಟೆ ಜಾಸ್ತಿ, ಇದೇ ಜಾಗದಲ್ಲೇ ಮಲ್ಕೊಂಡು ಮಲ್ಕೊಂಡು ರೂಢಿ, ಕೆಳಗಡೆ ಹೋಗಲ್ಲ.
ಅದು ಕೆಳಗಡೆ ಹೋಗಲ್ಲ ಇದು.
ಸಿ ಇದೇನು ಸಮಸ್ಯೆ ಇಲ್ಲ, ಬಟ್ ಅದು ದೊಡ್ಡೇತಲ್ಲ, ಅದು ಆರಾಮಾಗಿ ಅಲ್ಲೇ ಮಲ್ಕೊಂಡ್ಲಿ ಅಂದ್ಬಿಟ್ಟು ಜೊತೇಲಿ ಬೇಕಲ್ಲಿ ಒಳಗಡೆ ಜೊತೆಲಿ ಕಟ್ತೀವಿ.
ಹಾ ಹಾ
ಇದು ಅದು ಜೊತೆಲೇ ಕಟ್ತೀವಿ.
ಹ್ಮ್
ಇಲ್ಲಿ ಮಾತ್ರ ಅದು ಕೆಳಗಡೆ ಹಿಡಿಯಲ್ಲಲ್ಲ, ಸೊ ಇಲ್ಲಿ ಪರವಾಗಿಲ್ಲ, ಬೇಕಾದ್ರೆ ಜಾತ್ರೆಯಲ್ಲಿ ಕಟ್ಕೊಳೋಣ ಜೊತೆಲಿ ಅಂತ.
ಹ್ಮ್ ಓಕೆ, ಇದು ಎಲ್ಲಿಂದ ತಂದಿರೋದು?
ಇದು ಮೇಡಮ್ ಒಂದು ವರ್ಷದಿಂದ ನಮ್ಮನೇಲೆ ನಮ್ಮನೇಲೆ ಒಂದು ಒಂದೂವರೆ ವರ್ಷ ಆಯ್ತು ಇದು ಬಂದು.
ನಿಮ್ಮ ಮನೆಯಲ್ಲೇ ಇದೆ. ಹ್ಮ್ ಓಕೆ.
ಇದು ಬಂದಾಗ ನನ್ನ ತಲೆ ಕಲರ್ ಇದ್ದಿದ್ದು ಮೇಡಮ್, ಫುಲ್ ಕಪ್ಪು, ಇಷ್ಟಿಷ್ಟುದ್ದ ರೋಮ.
ರೋಮಗಳು.
ಹಾಂ, ಕಲರು ಚೆನ್ನಾಗಿ ಬಂದಿದೆ, ಚೆನ್ನಾಗೂ ಲೋಡ್ ಆಗಿದೆ.
ಹ್ಮ್ ಸೊ ಕಲರ್ ಚೆನ್ನಾಗಿ ಬಂದಿದೆ ಈಗ. ಹ್ಮ್
ಇಷ್ಟೇ ಇಷ್ಟಿತ್ತು ಮೇಡಮ್, ಯಾರಿಗೂ ಬೇಕಾಗಿರಲಿಲ್ಲ.
ಹಾ, ಸೊ ಚೆನ್ನಾಗಿ ತಯಾರಿ ಮಾಡಿದ್ದೀರಾ ಈಗ ಇದನ್ನ.
ಹೌದು, ಮೊನ್ನೆ ಕೊಟ್ಟು ತಿರುಗಿ ಮತ್ತೆ ಹಿಡ್ಕೊಂಬಂದ್ರಿ ನಾವು ಇದನ್ನು.
ಓಕೆ. ಹ್ಮ್
ಅವ್ರಿಗೂ ಕೂಟ ಸೇರ್ಲಿಲ್ಲ, ನಮಗೂ ಅದು ಅದು ತೊಗೊಂಬಂದ್ಬಿಟ್ಟು ಇದ್ರ ಜೊತೆಗೆ ತಿರುಗಿ ಮತ್ತೆ ಹಿಡ್ಕೊಂಬಂದ್ಬಿಟ್ರಿ.
ಹ್ಮ್ ಓಕೆ.
ಫುಲ್ ಕಪ್ಪಿದ್ದಿದ್ದು ಮೇಡಮ್ ಇದು.
ಹಾ
ಈಗ ಅವ್ರು ತಗೊಂಬಂದು ಬಿಟ್ಟಿರೋರೆ ಶಾಕ್ ಆಗ್ಬಿಟ್ರು, ಏನು ಹಿಂಗೆ ಬಂದ್ಬಿಟ್ಟಿದೆ ಎತ್ತು ಅಂತ.
<laughs> ಸೊ ನಾವು ನೋಡ್ಕೊಳ್ಳೋದ್ರ ಮೇಲೆ ಇರುತ್ತೆ ಅಲ್ವಾ?
ಹೌದು ಮೇಡಮ್.
ಸೊ ನಾವ್ ಯಾವ ರೀತಿ ಹಾ
ಈಗ ನೋಡಿ, ಈಗಿನ್ನ ಆರಲ್ಲಿಂದ ಈಗ ಹುಟ್ತಾ ಇದೆ ಕಡೆಗೆ, ಆವಾಗಲೇ ಇಷ್ಟುದ್ದ ಇದೆ.
ಹಾ ಹೌದೌದು. ಹ್ಮ್
ಇನ್ನು ಫುಲ್ ಸಮ ಹತ್ತೋಷ್ಟ್ರಲ್ಲಿ ಇಷ್ಟು ಇಷ್ಟಿರುತ್ತೆ ಎತ್ತು.
ಹ್ಮ್ ಈಗ ಕೊಟ್ಬಿಡ್ತೀರಾ ಈಗ ಜಾತ್ರೆಗೆ?
ಹಾಂ, ಬಂದರೆ ಕೊಡ್ತೀವಿ, ಇಲ್ಲಾಂದರೆ ಮಾಡ್ಕೊತೀವಿ.
ಸೊ ಇಷ್ಟು ಪ್ರೀತಿಯಿಂದ ಸಾಕಿರ್ತೀರ ಎತ್ತುಗಳನ್ನ. ಸೊ ಈಗ ಎತ್ತುಗಳನ್ನ ಕೊಟ್ಟಾಗ ನಿಮ್ಗೆ ಬೇಜಾರ ಅನ್ಸುತ್ತಾ?
ಹ್ಞೂ, ಬೇಜಾರಾಗೇ ಆಗುತ್ತೆ, ಬಟ್ ಒಂದೆರಡು ದಿನ ಮತ್ತೆ ಬೇರೆ ಬರ್ತಾವಲ್ಲ, ಸರಿ ಹೋಗುತ್ತೆ.
ಹ್ಮ್ ಹ್ಮ್ ಸೊ ಇದುವರೆಗೂ ಯಾವ್ದಾದ್ರು ಕೊಟ್ಟಿರೋ ಅಂತ ಎತ್ತುಗಳಲ್ಲಿ ತುಂಬಾ ಮನ್ಸಿಗೆ ಬೇಜಾರಾಗಿರೋಂಥದ್ದು, ಆ, ಅಂದ್ರೆ ಕೊಡ್ಬಾರ್ದಿತ್ತು ಈ ಎತ್ತನ್ನ, ನಾವು ಮನೇಲೆ ಇಟ್ಕೋಬೇಕಿತ್ತು, ಅಂದ್ರೆ ತುಂಬಾ ಪ್ರೀತಿ ಇತ್ತು ಎತ್- ಎತ್ತಿನ ಮೇಲೆ ಅಂತ ಯಾವ್ದಾದ್ರು ಎತ್ತಿನ ಮೇಲೆ ಅನ್ಸಿದ್ಯಾ?
ಜಾಸ್ತಿ ಅಟ್ಯಾಚ್. ಹ್ಞೂ ಹಾಂ ಮೇಡಮ್, ಇವರು ಕೆಂಪೇಗೌಡ್ರ ಹತ್ರ ಒಂದಿದೆ ದೊಡ್ಡ ಎತ್ತು, ಅದೇ ಹೇಳಿದ್ನಲ್ಲ ಎಡಗಡೆ ಸುಳಿ ಅಂತ, ಇದಕ್ಕಿಂತ ದೊಡ್ಡದಾಗಿದೆ ಮೇಡಮ್.
ಹ್ಮ್ ಹಾ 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 ಎಲ್ಲಿರೋದವರು?
ಇದಕ್ಕೆ ಇದು ಇಷ್ಟಿದೆ ಅಂದರೆ ಅವರು ಇಲ್ಲಿ ದೊಡ್ಡಬಳ್ಳಾಪುರ ಹತ್ರ ಬರ್ತಾರೆ, ಘಾಟಿಗೆಲ್ಲ ಬರ್ತಾರೆ ಅವ್ರು.
ಓಕೆ ಓಕೆ, ಘಾಟಿಗೆ ಬರ್ತಾರೆ. ಓಕೆ.
ಅದು ಇಷ್ಟುದ್ದ ಇದೆ ಮೇಡಮ್. ಆ ಎತ್ತು ಜಾಸ್ತಿ ಅಟ್ಯಾಚ್ಮೆಂಟ್ ಇತ್ತು ನನಗೆ ಅದಕ್ಕೆ.
ಹಾ ಹ್ಮ್ ಹಾ ಹಾ ಅದು ಅದು ಕೂಟ ಆಯ್ತು.
ಈ ರಾಮ ಇದೆಯಲ್ಲ ಹೊರತು ಸಂತೋಷ ಹತ್ರ, ಅದು ಅದು ಕೂಟ ಇತ್ತು. ಹಾಂ, ಅದು ಒಂಟಿ ಒಂಟಿ ಬಿಚ್ಬಿಟ್ಟು ನಾವು ಅದನ್ನು ಕೂಟ ಮಾಡಿ ಇವ್ರು ಸಂತೋಷ ಅಣ್ಣಂಗೆ ಕೊಟ್ಟಿದ್ದವು.
ಓಕೆ. ಹಾ
ಅದು ಒಂಟಿ ಇತ್ತು, ಅದು ಬೇರೆಯವ್ರಿಗೆ ಕೊಟ್ಟಿದ್ವಿ.
ಹ್ಮ್ ಹ್ಮ್
ಆಂಧ್ರಾಗ ಹೋಗಿತ್ತು, ಇವಾಗ ಅಲ್ಲಿ ಕೆಂಪೇಗೌಡ್ರ ಹತ್ರ ಬಂತು.
ಓಕೆ, ಅದು ಕೊಟ್ಟಾಗ ತುಂಬಾ ಬೇಜಾರಾಗಿತ್ತು.
ಅದು ಅಟ್ಯಾಚ್ಮೆಂಟ್. ಹೌದು, ಈಗಲೂ ಅದ್ರ ಮೇಲೆ ನೆನಪು.
ಹಾ ಪ್ರೀತಿ ಇದೆ ಅದ್ರ ಮೇಲೆ.
ಹೌದು ಹೌದು.
ಸೊ ಅಂದ್ರೆ
ಅದು ಇನ್ನೂ ಒಂದು ಇತ್ತು ಮೇಡಮ್, ಅದು ರೇಸ್ಗೆ ಹೋಗಿ ಅದು ಹೋಗ್ಬಿಡ್ತು, ಎಲ್ಲ ಮೆರೆಯುತ್ತೆ,
ಹಾ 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 ಪ್ರಾಣಿಗಳನ್ನು ಕೂಡ ಮನೆಯಲ್ಲಿರುವ ಸದಸ್ಯರಂತೆ ಕಾಣುವ ಒಂದು ಆ ಸಂಸ್ಕೃತಿ ನಮ್ಮ ನಮ್ಮ ದೇಶದ್ದು. ಆ ಪ್ರಾಣಿಗಳ ಈಗ ಫೋಟೋಗಳೆಲ್ಲ ನೋಡಿರ್ತೀರಾ, ಈಗ ಫೋಟೋ ಇಡ್ಸ್ಕೋಬೇಕಾದ್ರೆ ಮನೇಲಿರುವಂತಹ ಹಸುಗಳಾಗಿರ್ಬೋದು, ಕುರಿ ಆಗಿರ್ಬೋದು, ಸೊ ಈ ರೀತಿ ಅವನು ಕೂಡ ಮನೆ ಸದಸ್ಯರು ಅನ್ನೋ ರೀತಿನಲ್ಲಿ ಅವನು ಜೊತೆಗೆ ಕರ್ಕೊಂಡ್ ಬಂದು ಫೋಟೋ ಇಡ್ಸ್ಕೊಳ್ಳುವಂತಹ ಒಂದು ಸಂಸ್ಕೃತಿ ಆ ನಮ್ಮ ದೇಶದಲ್ಲಿದೆ. ಸೊ ಇದರಿಂದನೇ ಗೊತ್ತಾಗುತ್ತೆ ಪ್ರಾಣಿಗಳಿಗೆ ಆ, ನಾವು ಎಷ್ಟು ಒಂದು ಆದ್ಯತೆಯನ್ನ ಕೊಡ್ತೀವಿ ಅಂತ. ಅಂದ್ರೆ ಈಗ ಒಂದು ಸದಸ್ಯ ರೀತಿ ಇರ್ತಾರೆ ನಮ್ಮ ಮನೆಯಲ್ಲಿ. ಸೊ ಕೊಟ್ಟಾಗ ಅದೊಂದ್ ರೀತಿ ಮನ್ಸಿಗೆ ಬೇಜಾರಿದ್ದೇ ಇರುತ್ತೆ, ಸ್ವಲ್ಪ ದಿನ ಇದ್ದೇ ಇರುತ್ತಲ್ವಾ?
ಇದ್ದೇ ಇರುತ್ತೆ ಮೇಡಮ್. ಹೌದು ಹೌದು
ಹ್ಮ್ ಅದು ಖಂಡಿತವಾಗ್ಲು. ಆ, ಈಗ ಇನ್ನೇನ್ ಜಾತ್ರೆ ನೆಕ್ಸ್ಟ್ ವೀಕ್ ಶುರು ಆಗ್ತಾ ಇದೆ.
ಹೌದು ಮೇಡಮ್.
ಸೊ ತಾತ ಅವರು ಹೇಳಿದ್ದಾರೆ ಆಲ್ರೆಡಿ ಎಲ್ಲ ಅವ್ರ ಅಭಿಮಾನಿಗಳಿಗೆ ಇನ್ವೈಟ್ ಮಾಡಿದ್ದಾರೆ ಜಾತ್ರೆಗೆ ಬನ್ನಿ ಅಂತ.
ಹೌದು ಹೌದು
ಸೊ ಸಾಕಷ್ಟು ಅಭಿಮಾನಿಗಳು ಈ ಸಲ ನಿಮ್ ಜಾತ್ರೆಗೆ ಬರ್ತಾರೆ ಅಂತ ಅನ್ಸುತ್ತೆ.
ಹೌದೌದು.
ಆ ಏನ್ ಸ್ಪೆಷಲ್ ಈ ಸಲ ಜಾತ್ರೆನಲ್ಲಿ?
ಅದೇ ಮೇಡಮ್, ಮೆರವಣಿಗೆ ಮಾಡ್ತಾಯಿದ್ದೀವಿ.
ಪ್ರತಿ ವರ್ಷ ಮಾಡ್ತೀರಲ್ಲ?
ಹಾಂ, ಪ್ರತಿ ವರ್ಷ ಅಂದರೆ ಎರಡು ವರ್ಷ ಮಾಡಿಲ್ಲ, ಅದಕ್ಕೆ ಮುಂಚೆ ವರ್ಷ ಹಿಂಗೆ ಕಾರಣಾಂತರದಿಂದ ನಿಲ್ಲಿಸ್ಬಿಟ್ಟಿದ್ವಿ.
ಹ್ಮ್
ಹೋದ ವರ್ಷ ಎಲ್ಲಿ ಜಾತ್ರೆನೇ ಕರೆಕ್ಟಾಗಿ ಅನೌನ್ಸ್ ಜಾತ್ರೆನೇ ಅನೌನ್ಸ್ ಆಗಿಲ್ಲ ಕರೆಕ್ಟಾಗಿ.
ಹ್ಮ್ ಹ್ಮ್
ಸಪ್ಲಮ್ಮ ಆಯಿತು. ಸಪ್ಲಮ್ಮ ಆದಮೇಲೆ ಒಂದು ವಾರಕ್ಕೇ ghatijatre ಯಾವುದು ಜನವರಿಯಲ್ಲಿ ಕಟ್ಟಿದ್ರು, ಇದೇ ವರ್ಷ ಜನವರಿಯಲ್ಲಿ.
ಹ್ಮ್ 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 ಹ್ಮ್
ಅಲ್ಲೋದ್ರು ಎರಡು ದಿವಸ ಫುಲ್ ಓಡಿಸ್ಬಿಟ್ರು ಪೊಲೀಟ್, ಅದು ಇಲ್ಲ, ನಾವು ಹೋಗಿರಲಿಲ್ಲ.
ಓಕೆ. ಹಾ ಹ್ಮ್ ಯಾವಾಗ್ಲೂ ghatijatre ಆದ್ಮೇಲೆ ಸಪ್ಪಲಮ್ಮ ಸ್ಟಾರ್ಟ್ ಆಗತ್ತಾ?
ಸೊ ಅದರಿಂದ ಮಾಡಿಲ್ಲ ಹೋದ ವರ್ಷ. ಹೌದು ಹೌದು ಮೇಡಮ್, ಡಿಸೆಂಬರಲ್ಲಿ ಪಕ್ಕಾ ghatijatre ಮುಗಿಯುತ್ತೆ ಎಂಟು ಅಷ್ಟರೊಳಗಡೆ.
ಓಕೆ. ಹ್ಮ್ ಹ್ಮ್
ಆಮೇಲೆ ಇದು ಬೇಗ ಇದೇನಾದರೂ ಫಿಫ್ ಟೆನ್ನು ಇಲ್ಲ ಟ್ವೆಲ್ಲು ಫಿಫ್ಟೀನ್ ಇದ್ರೊಳಗಡೆ ಮುಗಿದ್ರೆ ಹಬ್ಬಕ್ಕೆ ಮುಂಚೆನೇ ಸಪ್ಲಮ್ ಆಗುತ್ತೆ.
ಹ್ಮ್ ಓಕೆ ಓಕೆ ಹ್ಮ್
ಇಲ್ಲ ಅಂದರೆ ಇದೇ ghatijatre ಲೇಟ್ ಆಯಿತು ಅಂದರೆ ಅದು ಹಬ್ಬ ಆದಮೇಲೆ ಸ್ಟಾರ್ಟ್ ಆಗುತ್ತೆ.
ಹಬ್ಬ ಆದ್ಮೇಲೆ ಆಗುತ್ತೆ. ಹ್ಮ್
ಇದಕ್ಕೆ ಅದಕ್ಕೆ ಒಂದು ಹದಿನೈದು ದಿವಸ ಗ್ಯಾಪ್ ಇದ್ದೇ ಇರುತ್ತೆ.
ಹ್ಮ್ ಓಕೆ. ಈಗ ಎಷ್ಟು ಜನ ಹೋಗ್ತೀರಾ ಇಲ್ಲಿಂದ ನೀವು ಜಾತ್ರೆಗೆ?
ನಮ್ಮ ಇಲ್ಲಿಂದ ಈ ಎತ್ತು ಹೋಗುತ್ತೆ, ನಾವು ನೋಡ್ಕೊಳೋರೆಲ್ಲ ಒಂದು ನಾಲ್ಕೈದು ಜನ ಇರಲೇಬೇಕು.
ಹ್ಮ್ ಓಕೆ, ನಾಲ್ಕೈದು ಜನ ಹೋಗ್ತೀರಾ?
ಮೆರವಣಿಗೆ ಅದು ಇದು ಅಂತಂದರೆ ಒಂದು ಇಪ್ಪತ್ತು ಮೂವತ್ತು ಜನ ಇರಲೇಬೇಕಲ್ಲಿ.
ಇಪ್ಪತ್ತ್ಮೂರು ಜನ.
ಹೌದು,
ಹ್ಮ್ ಸೊ ಬರ್ತಾರಾ ಫ್ರೆಂಡ್ಸ್ ಎಲ್ಲ?
ಫ್ರೆಂಡ್ಸ್ ಇದ್ದಾರೆ, ಆಳುಗಳು ಎಲ್ಲ ಇರ್ತಾರೆ.
ಹ್ಮ್ ಎಲ್ಲ ಬರ್ತಾರೆ.
ನಮಗೇನು ಇದು ಮಾಡೋಷ್ಟೆಲ್ಲ ಕಾಯ್ಕೊಂಡಿದ್ದಾರೆ ಮೇಡಮ್.
ಜನಕ್ಕೇನು ಕೊರತೆ ಇಲ್ಲ, ಕೊರತೆ ಇಲ್ಲ. ನಿಮ್ಮ ಫ್ರೆಂಡ್ಸ್ ಎಲ್ಲ ಬರ್ತಾರಾ ಮೆರವಣಿಗೆಗೆ?
ಹಾಂ, ಯಾವಾಗ ಬರ್ತೀವಿ? ಬರ್ತಾರೆ ಬರ್ತಾರೆ ಮೇಡಮ್, ಬರ್ತಾರೆ.
ಬರ್ತಾರೆ.
ಇವರು ಅಭಿಮಾನಿಗಳು, ಈ ಎತ್ತುಗಳ ಅಭಿಮಾನಿಗಳು ಎಲ್ಲ ಬೇಜಾನ್ ಜನ ಇದ್ದಾರೆ.
ತಾತ ಅವ್ರ ಅಭಿಮಾನಿಗಳು. <laughs> ತಾತಾಗ ಅಭಿಮಾನಿಗಳು ಬರ್ತಾ ಇರ್ತಾರ ನೋಡಕ್, ತಾತನ್ ಮಾತಾಡ್ಸಕ್ಕೆ?
ಹೌದು ಮೇಡಮ್, ಹೌದೌದು. ನನಗಾದ್ರೆ ದಿನಾ ಫೋನ್ ಒಂದು ಐದಾರು ಫೋನ್ ಬರ್ತಾನೆ ಇರುತ್ತೆ, ಯಾವಾಗಣ ಸ್ಟಾರ್ಟು, ಯಾವಾಗ ಸ್ಟಾರ್ಟು ಅಂತ, ಯಾವಾಗ ಮೆರವಣಿಗೆ ಅಂತ.
ಹಾ, ತಾತನ್. ಹಾ ಓಕೆ
ಆ ಮೆರವಣಿಗೆಗೆ ವೆಯ್ಟ್ ಮಾಡೋರೇ ಜಾಸ್ತಿ ಜನ ಇರ್ತಾರೆ.
ಓಕೆ, ಖಂಡಿತವಾಗ್ಲು. ಸೊ ತಾತಗೆ ಸಿಕ್ಕಾಪಟ್ಟೆ ಅಭಿಮಾನಿಗಳಿದ್ದಾರೆ, ಫೋನ್ ಬರ್ತಾ ಇರುತ್ತಂತೆ ತಾತ ಅವ್ರನ್ನ ಕೇಳೋದಕ್ಕೆ ಕೇಳೋದಕ್ಕೋಸ್ಕರ. ಸೊ ಇನ್ನೇನು ಇನ್ನೇನು ವಿಷಯ ಇದೆ ಜಾತ್ರೆ ಬಗ್ಗೆ?
ಇನ್ನೇನಿಲ್ಲ ಮೇಡಮ್, ಅದೇ ಇಪ್ಪತ್ನಾಲ್ಕು ಇಪ್ಪತ್ತೈದರಿಂದ ಸ್ಟಾರ್ಟ್ ಆಗುತ್ತೆ ಜಾತ್ರೆ.
ನಿಮ್ಮ ಮೆರವಣಿಗೆ ಹೇಳಿ.
ನಮ್ಮದು ಇಪ್ಪತ್ತಾರನೇ ತಾರೀಕು ಬೆಳಗ್ಗೆ ಒಂದು ಹನ್ನೊಂದುವರೆಯಿಂದ ಸ್ಟಾರ್ಟ್ ಆಗುತ್ತೆ ಮೆರವಣಿಗೆ.
ಮೆರವಣಿಗೆ. ಹ್ಮ್ ಹ್ಮ್
ಆವತ್ತೇ ಅನ್ನ ಸಂತರ್ಪಣೆಯೂ ಮಾಡ್ತೀವಿ ಬಂದವ್ರಿಗೆಲ್ಲ.
ಓಕೆ. ಹ್ಮ್
ಎಷ್ಟು ಜನನ ಬರಲಿ ಅನ್ನ ಸಂತರ್ಪಣೆ ಇರುತ್ತೆ.
ಇರುತ್ತೆ. ಓಕೆ. ಹ್ಮ್
ಅಲ್ಲಿ ಒಂದು ನಾಲ್ಕೈದು ದಿವಸ, ಒಂದು ಆರು ದಿವಸ ಇರ್ತೀವಿ.
ಹ್ಮ್
ಕಮಿಟಿ ಮುಗಿಸ್ಕೊಂಡು ವಾಪಸ್ ಬರ್ತೀವಿ
ಓಕೆ. ಚಾಂಪಿಯನ್ ಆಗ್ತಾವಾ ನಿಮ್ಮ ಎತ್ತುಗಳು ಪ್ರತಿ ವರ್ಷ?
ಮೇಡಮ್. ಕರ್ಕೊಂಡು ಹೋಗ್ತೀವಿ, ನೋಡೋಣ ಅಲ್ಲಿ ಏನಾಗುತ್ತೆ.
ಅಲ್ಲ, ಆಗಿದ್ದಾವ ಯಾವಾಗ್ಲಾದ್ರೂ?
ಹಾಂ, ಆಗಿದೆ, ವರ್ಷ ವರ್ಷನೂ ಆಗಿದೆ ಮೇಡಮ್, ಆಗಿದೆ.
ಆಗಿದ್ದಾವೆ. ಹ್ಮ್ ಹ್ಮ್
ಒಂದ್ಸಲಿ ಆಗುತ್ತೆ, ಒಂದೊಂದ್ಸಲಿ ಸೆಕೆಂಡ್ ಚಾಂಪಿಯನ್ ಕೊಡ್ತಾರೆ, ಸಲ ಬೇರೆ ಈ category category wise first second ಆ ಥರಕ್ಕೆ ಬಂದ್ಬಿಡುತ್ತೆ.
ಓಕೆ. ಹಾಂ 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 ಓಕೆ. ಹಾಂ
ಒಂದ್ಸಲಿ ಚಾಂಪಿಯನ್ ನಮಗೆ ಬರುತ್ತೆ, ಇನ್ನೊಬ್ಬೊಬ್ರಿಗೂ ಒಂದೊಂದ್ಸಲಿ ಒಬ್ಬೊಬ್ರಿಗೆ ಹೋಗುತ್ತೆ.
ಹೋಗುತ್ತೆ. ಹೌದು. ಹ್ಮ್
ಅಲ್ಲೂ ಇನ್ನೊಂದು ಏನಂದರೆ ಇದು ಏನು ರಾಜಕೀಯ ಜಾಸ್ತಿ.
ಹ್ಮ್ ರಾಜಕೀಯ ಎಲ್ಲ ಕಡೆನೂ ಅದು ಇದ್ದೇ ಇರುತ್ತಲ್ವ ಇವಾಗ.
ಹೌದು, ಎಲ್ಲ ಕಡೆ ರಾಜಕೀಯ. ಹಾಂ, ರಾಜಕೀಯ ಜಾಸ್ತಿ, ನಾವು ತಲೆ ಕೆಡ್ಸ್ಕೊಳಲ್ಲ.
ಓಕೆ.
ನಮಗೆ ನಮ್ಗೊಂದು ಹೆಸ್ರಿಗೆ ಅಷ್ಟೇ ಮೇಡಮ್ ಹೋಗೋದು. ಅಲ್ಲಿ ಕೊಡೋದೇನು ಬೆಂಡಿ ಬೆಳ್ಳಿ ಚಂಬಳ ಏನಕ್ಕೂ ಆಗಲ್ಲ, ಒಂದಿನ ಖರ್ಚಿಗಾಗಲ್ಲ ಅದು.
ಹಾ ಹೌದು. ಸೊ ಅದು ಒಂದು ಪ್ರತಿಷ್ಠೆ ಮತ್ತೊಂದು ಹೆಸರನ್ನ ತಂದ್ಕೊಡುತ್ತೆ.
ಹಾಂ, ಹೌದೌದು, ಆ ಪ್ರತಿಷ್ಠೆಗೋಸ್ಕರ ಹೋಗ್ತೀರ, ಅಲ್ಲೇನು ಬೆಲೆನೇ ಇಲ್ಲ ಅಲ್ಲಿ.
ಹಾ ಓಕೆ.
ಏನೋ ಕೊಡ್ತಾರೆ, ನಮ್ಗೇನು ಸರ್ಟಿಫಿಕೇಟ್ ಬೇಕು.
ಹಾ ಸ್ವಲ್ಪ ಈಗ ಜಾತ್ರೆಗಳಲ್ಲಿ ಹ್ಮ್ ಬೇಜಾರಾಗಿದ್ದಂತಹ ವಿಷಯ ಏನಾದ್ರೂ ಇದೆಯಾ ನಿಮಗೆ?
ಆ ಜಾತ್ರೆಗಳಲ್ಲಿ ಅಂದರೆ ನಮ್ಮ ನಂದಿ ಜಾತ್ರೆಯಲ್ಲಿ ಆಯಿತು ಮೇಡಮ್.
ಈ ಕಡೆ ನಂದಿ ಜಾತ್ರೆಗೆ ಹೋಗ್ತೀರಾ ನೀವು?
ಹಾಂ, ನಂದಿ ಜಾತ್ರೆಗೆ ಹೋದ ವರ್ಷ ಹೋಗಿದ್ವಿ.
ghatijatre ಆದ್ಮೇಲೆ ಆಗುತ್ತಾ ಅದು?
ಹಾಂ, ghatijatre ಆದಮೇಲೆ ಶಿವರಾತ್ರಿ ಬರುತ್ತಲ್ಲ, ಸೇಮ್ ಶಿವರಾತ್ರಿ ಟೈಮ್ಗೆ ಆಗೋದು ಮೇಡಮ್.
ಹಾ ಓಕೆ. ಹಾ
ಆ ಜಾತ್ರೆಯಲ್ಲಿ ಏನಾಯಿತು ಅಂದರೆ ಎಲ್ಲ ಆಯಿತು, ಕಮಿಟಿ ಮಾಡಿದ್ರು ಮೇಡಮ್.
ಹ್ಮ್ ಹ್ಮ್
ನಮ್ಗೇನು ಕೊಟ್ರಿ ಬಿಡಲಿ ಪರವಾಗಿಲ್ಲ, ಪಾಪ ಎಂತೆಂಥವ್ರು ಇಲ್ಲಿ ತೊರ್ನಹಳ್ಳಿ ಬೀಚ್ ದೋರಿ ನಂಬರ್ ಒನ್ ವರಿ ಮೇಡಮ್ ಅವ್ರದ್ದು, ನಮ್ಮ ಇವರು ಕಿರಣ್ ಅವ್ರದ್ದು, ದೇವನಹಳ್ಳಿ ಕಿರಣ್, ಸೀನಪ್ಪ ಅವ್ರದ್ದು, ಇನ್ನೊಬ್ರದ್ದು ಆಗಿರ್ಬೋದು.
ಹ್ಮ್ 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 ಹಾ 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 ಹೌದೌದು. ಹಾ
ಆ ಕ್ಯಾಟಗರಿಯಲ್ಲಿ ಅವೇ ಟಾಪ್ ಇದ್ದಿದ್ದು.
ಹ್ಮ್
ಅವಾಗ ಕೊಡ್ದಿರೆ ಯಾವುದೋ ಕೆಲ್ಸದ ಕೆಲ್ಸಕ್ಕೆ ಹೋಗ್ತಾವಲ್ಲ ಅಂಥ ಎತ್ಗೆಲ್ಲ ಲೋಕಲ್ ಅವರು ಅಂದ್ಬಿಟ್ಟು ಅವ್ರಿಗೆ ಕೊಟ್ಬಿಟ್ರು.
ಹ್ಮ್ ಓಕೆ. ಹಾ
ಹಂಗೆ ಕೊಡಂಗಿದ್ರೆ ಬೇರೆಯವ್ರನ್ನೆಲ್ಲ ಯಾಕೆ ಬಿಡಬೇಕು ಜಾತ್ರೆಗೆ?
ಹ್ಮ್
ಈಗ ಅವರು ಬಂದಿದ್ದಾರೆ ಅಂದರೆ ಖರ್ಚು ಮಾಡ್ಕೊಂಡು ಬಂದಿರೋದು ಮೇಡಮ್.
ಓಕೆ ಓಕೆ.
ಹಾ
ಹಾಂ, ಎಷ್ಟೋ ಖರ್ಚಾಗಿರುತ್ತೆ ಪೆಂಡಲ್ಗೆ, ಇನ್ನೊಂದಕ್ಕೆ, ಬಾಡಿಗೆಗೆ ಎಲ್ಲ ಕರ್ಕೊಂಬಂದಿರೋದಕ್ಕೆ.
ಹಾ ಎಷ್ಟು ಖರ್ಚಾಗುತ್ತೆ ನಿಮಗೆ ಜಾತ್ರೆಗೆ?
ಜಾತ್ರೆಗೆ ಈ ಘಾಟಿ ಜಾತ್ರೆಗೆ ಜಾಸ್ತಿ ಆಗುತ್ತೆ ಮೇಡಮ್.
ಪೆಂಡಾಲಿಂದ ಹಿಡಿದು
ಶಾ ಪೆಂಡಲ್ ಇದ್ರದ್ದೇ ನಮ್ಮ ಚಪ್ರದ್ದೇ ಒಂದು ಹತ್ತತ್ರ ಒಂದು ಮುಟ್ಕೊಳುತ್ತೆ, ಒಂದು ಲಕ್ಷ ಆಗುತ್ತೆ.
ಚಪ್ರ ಒಂದು ಲಕ್ಷ ಪಾಂಡವಪುರ.
ಇನ್ನು ಮೆರವಣಿಗೆ
ಹ್ಮ್
ಮೆರವಣಿಗೆ ಅದು ಇದು ಅಂದರೆ ಹೊರ್ಟೋಗ್ಬಿಡುತ್ತೆ. ಒಂದು ನಾಲ್ಕರಿಂದ ಐದು ಬೇಕೇ ಬೇಕು.
ಹ್ಮ್ ಮೆರವಣಿಗೆ ಮಾಡಿದಾಗ ಸ್ವಲ್ಪ ಖರ್ಚು ಜಾಸ್ತಿ ಬರುತ್ತೆ ಅನ್ಸುತ್ತಲ್ಲ?
ಹಾಂ, ಮೆರವಣಿಗೆ ಅಂದರೆ ಒಂದು ಜೊತೆ ಎರಡು ಜೊತೆ ಇದ್ದರೂ ಸುಧಾರಿಸ್ಬೋದು ಮೇಡಮ್. ಇಷ್ಟು ಜೊತೆ ಇರುತ್ತೆ, ಆಳುಗಳು ಆಳುಗಳು ನೋಡ್ಕೊಳೋರು, ಹೂವು ಅಲ್ಲಿಗೆ ಹೊರ್ದು ಎಲ್ಲ ಒಂದು ನಾಲ್ಕರಿಂದ ಐದು ಲಕ್ಷ ಖರ್ಚು ಬರುತ್ತೆ ಮೇಡಮ್.
ಹ್ಮ್ ಹೌದು ಹೌದು ಹೌದು. ಹ್ಮ್ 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 ಖರ್ಚು ಬರುತ್ತೆ.
ಹೌದು, ಊಟ ಅನ್ನ ಸಂತರ್ಪಣೆ ಬೇರೆ ಮಾಡ್ತೀವಿ.
ಹ್ಮ್ ಹ್ಮ್
ಒಂದು ಆವಾಗ ಒಂದು ಹತ್ತು ಸಾವಿರ ಜನಕ್ಕೆ ಊಟ.
ಹ್ಮ್ ಓಕೆ.
ಎಷ್ಟು ಜನನ ಬರಲಿ, ಅವತ್ತು ರಜೆ ಇರುತ್ತಲ್ಲ, ಎಷ್ಟು ಜನ ಆದರೂ ಬರಲಿ.
ಹಾಂ ಹಾಂ ಯಾವ ವಾರ ನಿಮ್ಮದು? ಸಂಡೇ ಬರುತ್ತೆ?
ನಮ್ಮದು ಮಂಗಳವಾರ ಮೇಡಮ್, ಸಂಡೇ ಬರಲ್ಲ.
ಮಂಗಳ ಮಂಗಳವಾರ ಬರುತ್ತೆ. Okay.
Twenty fifth twenty sixth ಎರಡು ದಿನವೂ ರಜೆ ಇದೆಯಲ್ಲ, ಆ ಇದಕ್ಕೆ ಟ್ವೆಂಟಿ ಸಿಕ್ಸ್ತೇ ಮಾಡ್ಕೊಂಡಿದ್ದೀವಿ.
ಹ್ಮ್ ಓಕೆ. ಹ್ಮ್
ಟ್ವೆಂಟಿ ಫಿಫ್ತೇ ಮಾಡಬೇಕು ಅಂತ ಇದ್ದಿದ್ದು, ಆವತ್ತಿಂದ ಆವತ್ತೇ ಸ್ಟಾರ್ಟ್ ಆಗೋದಕ್ಕೆ ಅಲ್ಲಿ ಪರ್ಸೆ ಸರಿಯಾಗಿ ಸೇರಲ್ಲ ಅಂದ್ಬಿಟ್ಟು ಟ್ವೆಂಟಿ ಸಿಕ್ಸ್ ಮಾಡಿ.
ಹೌದು, ಟ್ವೆಂಟಿ ಸಿಕ್ಸ್ತ್.
ಹೌದು,
ಹ್ಮ್ ಸೊ ನೋಡಿದ್ರಲ್ಲ, ಮರವೆ ನಾರಾಯಣಪ್ಪನವರ ಎತ್ತುಗಳು ಆ ಜಾತ್ರೆಗೆ ತಯಾರಾಗ್ತಾ ಇದ್ದಾವೆ. ಸೊ ನೆಕ್ಸ್ಟ್ ವೀಕ್ ಜಾತ್ರೆ ಇರೋದ್ರಿಂದ ತುಂಬಾ ಚೆನ್ನಾಗಿ ತಯಾರಿ ಮಾಡಿದ್ದಾರೆ. ಸೊ ಮುಂದಿನ ವಾರ ನಾನು ಬರ್ತಾ ಇದ್ದೀನಿ ಜಾತ್ರೆಗೆ, ನೀವು ಬನ್ನಿ ಜಾತ್ರೆಗೆ. ಸೊ ಎಲ್ಲರೂ ಅಲ್ಲಿ ಮೀಟ್ ಆಗೋಣ. ಮೆರವಣಿಗೆ ಇಷ್ಟೊಂದ್ ಜೊತೆ ಎತ್ತುಗಳ ಒಂದು ಮೆರವಣಿಗೆ ನೋಡೋದು ನಿಜವಾಗ್ಲೂ ಒಂದ್ ರೀತಿ ಖುಷಿ ಅಂತ ಅನ್ಸುತ್ತೆ. ಆ ಅಂದ್ರೆ ಈಗ ಸಿಟಿಯಲ್ಲಿರೋರು ಸಾಕಷ್ಟು ಜನ ಈ ರೀತಿಯಾದಂತಹ ಒಂದು ಜಾತ್ರೆಗಳಾಗಿರ್ಬೋದು, ಈ ರೀತಿಯಾದಂತಹ ಮೆರವಣಿಗೆ ಆಗಿರ್ಬೋದು, ಆ ಸುಮಾರು ಜನ ನೋಡಿರೋದಿಲ್ಲ. ಇದೊಂದ್ ರೀತಿ ಒಂದು ಹೊಸ ಎಕ್ಸ್ಪೀರಿಯನ್ಸ್ ಅಂತಾನೆ ಅನ್ಸುತ್ತೆ. ಮಕ್ಕಳಿಗೆಲ್ಲ ನೋಡಿದಾಗ ತುಂಬಾ ಖುಷಿ ಅಂತ ಅನ್ಸುತ್ತೆ. ಅಂದ್ರೆ ಈಗ ಕ್ರಿಸ್ಮಸ್ ಹಾಲಿಡೇಸ್ ಆಗಿರೋದ್ರಿಂದ ನಿಮ್ಗೆ twenty fifth twenty sixth leave ಇರುತ್ತೆ. ಸೊ ಹಾಗಾಗಿ ಹೆಚ್ಚಿನ ಜನ ಬರ್ಬೇಕು ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಸೊ ಹಾಗಾದ್ರೆ ಈ ವಿಡಿಯೋ ನಿಮ್ಗೆ ಇಷ್ಟ ಆಯ್ತು ಅಂತ ಅನ್ಕೊಂಡಿದೀನಿ.
ಇನ್ನೊಂದು.
ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡೋದನ್ನ ಮಾತ್ರ ಮರಿಬೇಡಿ. ವಿಡಿಯೋ ಇನ್ಫಾರ್ಮೇಟಿವ್ ಅಂತ ಅನ್ಸಿದ್ರೆ ಫ್ಯಾಮಿಲಿ ಜೊತೆಗೆ ಫ್ರೆಂಡ್ಸ್ ಜೊತೆಗೆ ಶೇರ್ ಮಾಡಿ. ಸೊ ಹಾಗಾದ್ರೆ ಈ ವಿಡಿಯೋನ ಇಲ್ಲೇ ಮುಗಿಸ್ತಾ ಇದ್ದೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಇನ್ನೊಂದು ಇಂಟ್ರೆಸ್ಟಿಂಗ್ ಆಗಿರುವಂತಹ ಕಂಟೆಂಟ್ ಜೊತೆಗೆ ನಾನು ನಿಮ್ಮ ಮುಂದೆ ಇರ್ತೀನಿ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಸೊ ಹಾಗಾದರೆ ಟೇಕ್ ಕೇರ್, ಬಾಯ್ ಬಾಯ್.